ನಿಪ್ಪಾಣಿ ಹುಕ್ಕೇರಿ, ಬೈಲಹೊಂಗಲ್ ಮತ್ತು ಚೆನ್ನಮ್ಮನ ಖಾನಾಪುರ, ಚೆನ್ನಮ್ಮನ ಕಿತ್ತೂರು, ಇವು ನಾಲ್ಕು ತಡೆಯಾಜ್ಞೆ ಇದ್ದಿದ್ರಿಂದ ಫಲಿತಾಂಶ ಪ್ರಕಟ ಆಗಿಲ್ಲ. ನಿನ್ನೆ ಕೇವಲ ಮೂರು ಸ್ಥಾನಗಳಲ್ಲಿ ಪ್ರಕಟಣೆ ಆಗಿದೆ. ಆದರೆ ಈ ನಾಲ್ಕು ಸ್ಥಾನಗಳಲ್ಲಿ ಕೂಡ ಯಾರ್ಯಾರು ಎಷ್ಟೆಷ್ಟು ಪದ ಮತ ಪಡೆದ ಅಂತ ಎಲ್ಲರಿಗೂ ಗೊತ್ತಿದೆ. ವಿಜಯೋತ್ಸವ ಕೂಡ ಆಚರಣೆ ಮಾಡಿದ್ದಾರೆ. ಆದರೆ ಫಲಿತಾಂಶ ಕೋರ್ಟ್ನಲ್ಲಿ ಇರೋದ್ರಿಂದ ಇಪ್ಪತ್ತೆಂಟನೇ ತಾರೀಕಿಗೆ ಅದು ಫಲಿತಾಂಶ ಡಿಕ್ಲೇರ್ ಆಗ್ತಿತ್ತು. ಅದು ಆವಾಗ ನಾವು ಮಾತಾಡಬಹುದು. ಅಲ್ಲಿವರೆಗೆ ಮಾತಾಡೋದು ಅಗತ್ಯ ಇಲ್ಲ. ಎಲ್ಲರಿಗೂ ಗೊತ್ತಿದೆ, ಏಜೆಂಟ್ರಿಗೂ ಗೊತ್ತಿದೆ, ಮತದಾರರಿಗೂ ಗೊತ್ತಿದೆ, ನಂತರ ಯಾರು ನಿಂತಿದಾರಲ್ಲ ಅವರಿಗೂ ಗೊತ್ತಿದೆ. ಆದ್ರೆ ರಾಯಬಾಗದಲ್ಲಿ ಅಸುಂಡಿ ಅವರು ಇಷ್ಟೊಂದು ಮತ ಪಡೆದ್ರು, ಬಹಳ ಆಶ್ಚರ್ಯ ಅದು. ಯಾಕೆ ಎಲ್ಲಾರು ಕೂಡಿ ಮಾಡಿದ್ರು. ಒಬ್ರಂತಾರೆ ಒಂದೂರ ಇಪ್ಪತ್ತು ಮತ ಬಿದ್ದಾವ ಅಂತಾರೆ, ಒಬ್ಬರು ಇಪ್ಪತ್ತ ಎರಡು ಬಿದ್ದ ಅಂತಾರೆ, ಒಬ್ರು ಒಂದೂರ ಇಪ್ಪತ್ತೈದು ಬಿದ್ದ ಅಂತಾರೆ ಕುಲಗೋಡವ್ರಿಗೆ. ಮತ್ತು ಡೆಲಿಗೇಷನ್ ಫಾರ್ಮ್ ಏನು ಇಟ್ಕೊಂಡವರು ಅದು ಇಪ್ಪತ್ನಾಲ್ಕು ಜನ ಅಂತಾರೆ. ಆ್ಯಕ್ಚುಲಿ ಇದ್ದದ್ದು ಇಪ್ಪತ್ತೊಂದು. ಯಾಕಂದ್ರೆ ಹಾಗೆ ನೋಡಿದ್ರೆ ರಾಯಬಾಗದಲ್ಲಿ ಎರಡ್ನೂರ ಐದು, ವೋಟಿಂಗ್ ಅದು ಒಂದೂರ ಎಂಬತ್ನಾಲ್ಕು, ಅಂದ್ರೆ ಇಪ್ಪತ್ನಾಲ್ಕು ಅಷ್ಟ ಇಪ್ಪತ್ತೊಂದು ಅಷ್ಟ ಉಳಿತ್ಲ ಡೆಲಿಗೇಷನ್. ಎಲ್ಲ ಕಡೆಗೆ ಹಂಡ್ರೆಡ್ ಹಂಡ್ರೆಡ್ ಮಾಡಿದ್ದಾರೆ. ಇನ್ನೇನು ಮತದಾನ ಆಯ್ತು, ಹಂಡ್ರೆಡ್ ಹಂಡ್ರೆಡ್ ಮಾಡಿದ್ದಾರೆ. ಕ್ಷೇತ್ರ ಎಷ್ಟು ಹತ್ತನೇಲಿ ಒಂದೂರ ಇಪ್ಪತ್ತೈದು ಒಂದೂರ ಇಪ್ಪತ್ತೈದು ಮತ ಬಿದ್ದು, ಅದರಲ್ಲಿ ಲಕ್ಷ್ಮಣ್ ಸವದಿ ಅವರು ಎಷ್ಟು ತೊಗೊಂಡ್ರು? ಒಂದೂರ ಇಪ್ಪತ್ತ ಎರಡು ಅಂತ. ಮೂರ ಮತ ಅವ್ರಿಗೆ ಬಿದ್ದಾವ. ಯಾರಿಗೆ? ಕುಮಟೋಳರಿಗೆ. ನಿಲ್ಲಿಸಬಾರ್ದಾಗಿತ್ತು. ಆದ್ರೆ ಇವ್ರು ಬಜೆಟ್ ಖಾಲಿ ಮಾಡ್ಬೇಕಾಗಿತ್ತಲ್ಲ, ಲಕ್ಷ್ಮಣ್ ಸವದಿ ಬಜೆಟ್ ಖಾಲಿ ಮಾಡ್ಬೇಕಾಗಿತ್ತು, ಅದಕ್ಕೆ ನಿಲ್ಲಿಸಿದಾರೋ ಹೆಸರಿಗೆ ಅವ್ರಿಗೂ ಎಲ್ಲ ಗೊತ್ತಿತ್ತು. ಅದು ಕೊನೆ ಕ್ಷಣದಲ್ಲಿ ಏನ್ ತೆಗೆದುಕೊಳ್ತಾರಂತೇಳಿ ಲಕ್ಷ್ಮಣ್ ಸವದಿ ಅವ್ರು ಮಾತಾಡ್ಲಿಲ್ಲ. ಅವ್ರಿಗೆ ವೀರವೈಶಿ ಮಾತಾಡಿದ್ರು, ತಮಗೆಲ್ಲ ಗೊತ್ತಿದೆ. ಇನ್ನು ನಿಪ್ಪಾಣಿಯಲ್ಲಿ ಒಂದೂರ ಇಪ್ಪತ್ತಾರು, ಒಂದೂರ ಇಪ್ಪತ್ನಾಲ್ಕು ಇಪ್ಪತ್ತಾರು ಅಲ್ಲಿ ಯಾರು ಗೆಲುವಾಗಿದೆ ಅನ್ನೋದು ಎಲ್ಲರಿಗೂ ಗೊತ್ತಿದೆ. ಆದ್ರೆ ಅಲ್ಲಿ ವಿರೋಧ ಪಕ್ಷದ ಏನು ಉತ್ತಮ ಪಾಟೀಲ್ ಸ್ವಲ್ಪ ಹೆಚ್ಚು ಬಹುಮತ ಪಡೆದ್ರು ಅನ್ನುವಂಥ ಸುದ್ದಿ ಇದೆ. ಅಂದ್ರೆ ಕೊನೆ ಕ್ಷಣದಲ್ಲಿ ಸ್ವಲ್ಪ ಎಲ್ಲಾರು ಕೈ ಜೋಡಿಸಿದ್ರು, ಯಾರ್ಯಾರು ಕೈ ಜೋಡಿಸಿದ್ರು ಫಲಿತಾಂಶ ನಂತರ ಹೇಳ್ತಾರೆ. ಹುಕ್ಕೇರಿಯಲ್ಲಿ ತೊಂಬತ್ತೆರಡು ತೊಂಬತ್ತೆರಡಕ್ಕೆ ತೊಂಬತ್ತೆರಡು ಮತದಾನ ಆಗಿದೆ, ಹೇಳುವಂತಿಲ್ಲ. ಕಿತ್ತೂರಲ್ಲಿ ಮೂವತ್ತ ಎರಡು ಮೂವತ್ತೆರಡು ಮೂವತ್ತೆರಡು ಆಯ್ತು, ಹೇಳುವಂತಿಲ್ಲ. ಬೈಲಹೊಂಗಲ ಎಪ್ಪತ್ತೈದಕ್ಕೆ ಎಪ್ಪತ್ತೈದು, ಹೇಳುವಂತಿಲ್ಲ. ರಾಮದುರ್ಗ ಮೂವತ್ತೈದರಲ್ಲಿ ಮೂವತ್ತೈದು. ಅದರಲ್ಲಿ ಮಲ್ಲಣ್ಣ ಯಾದವಾಡಿಗೆ ಹತ್ತೊಂಬತ್ತು ಬಿದ್ದು, ನಂತರ ಶ್ರೀಕಾಂತ್ ಅವರಿಗೆ ಶ್ರೀಕಾಂತ್ ಡೌನ್ ಅವರಿಗೆ ಹದಿನಾರು ಬಿದ್ದು, ಅಂದ್ರೆ ಮೂರು ಮತಗಳ ಅಂತರದಿಂದ ಗೆದ್ರು. ಅಂದ್ರೆ ಇಲ್ಲಿ ವಿರೋಧ ಗುಂಪಿನಲ್ಲಿ ಯಾರ್ಯಾರು ಕೂಡ್ರು, ಮಲ್ಲಣ್ಣ ಯಾದವಾಡ ಅಂತ, ನಂತರ ಗಣೇಶ್ ಹುಕ್ಕೇರಿ ಎಲ್ಲಿ ಬರ್ತಾರೆ ಗೊತ್ತಿಲ್ಲ, ನಂತರ ಇವ್ರು ಬರ್ಬೋದು ಯಾರು, ರಮೇಶ್ ಕತ್ತಿ ಅವರು, ಸೌದಿ ಅವರು, ನಂತರ ಕಾಗೆ ಅವರು. ಆದರೂ ಹೇಳ್ತಾರ, ಆದ್ರೆ ಲಕ್ಷ್ಮಣ್ ಸವದಿ ಎಷ್ಟು ಹುಷಾರಂತಂದ್ರೆ ನಮ್ಮ ಬಣದವರೇ ಅಧ್ಯಕ್ಷರಾಗ್ತಾರೆ ಅಂತ ಹೇಳಿದ್ದಾರೆ. ಹಂಗೆ ಹೇಳಿಲ್ಲ ಅವರು, ನಮ್ಮವರೇ ಅಧ್ಯಕ್ಷ ಆಗ್ತಾರೆ ಅಂತ ಹೇಳಿದಾರೆ.
ಹೌದು, ಕರೆಕ್ಟ್ ಇದೆ ಅವರು. ಅದು ಬಾಲಚಂದ್ರ ಜಾರಕಿಹೊಳಿ ಹೇಳ್ತಾರ, ನಮ್ಮ ಬಣದವರೇ ಅಧ್ಯಕ್ಷ ಆಗ್ತಾರ, ಲಕ್ಷ್ಮಣ್ ಸವದಿಯವರ ಬಣದವರು ಅಧ್ಯಕ್ಷ ಆಗ್ತಾರೆ, ನಾನು ಐವತ್ತು ಕೋಟಿ ಕೊಡ್ತೇನೆ ಅಂತ. ಬಣದವ್ರು ಅಂದಿಲ್ಲ ಅವರು, ನಮ್ಮವರೇ ಅಧ್ಯಕ್ಷ ಆಗ್ತಾರಂತ. ಇದು ಇಲ್ಲಿ ಇಲ್ಲಿ ಮಹತ್ವ ಇದೆ. ಬಾಲಚಂದ್ರ ಜಾರಕಿಹೊಳಿ ಅಂತಾರೆ ನಮ್ಮ ಬಣದವರೇ ಆಗ್ತಾರೆ. ಹೌದು, ನಮ್ಮ ಬಣದವರೇ. ಅವರೆಲ್ಲಿ ಅಂದರೆ ನಮ್ಮವರೇ ಆಗ್ತಾರೆ ಅಂತ ಲಕ್ಷ್ಮಣ್ ಸವದಿ ಅವರು. ನಮ್ಮವರೇ ಅಂದ್ರೆ ಲಿಂಗಾಯತರ ಆಗ್ತಾರೆ ಅಂತ ಅರ್ಥ. ಮತ್ತೇನೇನು ಅವ್ರದ್ದು ಕರೆಕ್ಟ, ಇವ್ರದ್ದು ಬಣದ್ದು ಅಂದಿಲ್ಲ ಅವರು, ಐವತ್ತು ಕೋಟಿ ಕೊಡ್ತಾನಂತ. ಆದ್ರೆ ಲಕ್ಷ್ಮಣ್ ಸವದಿ ಮಾತಾಡುವಂಥದ್ದು ಬಹಳ ಜನ. ಆದ್ರೂ ಕೂಡ ನಮ್ಮ ಕಿಶೆಯಲ್ಲೇ ಅಧ್ಯಕ್ಷ ಪದವಿ ಇದೆ ಅಂದ್ರೆ ನಮ್ಮ ಕಿಶೆಯಲ್ಲಿದೆ ಅಂತ ಅವರು ನಮ್ಮವರೇ ಆಗ್ತಾರಂತ ಒಂದು ಹೇಳಿದಾರೆ, ನಮ್ಮ ಕಿಶೆಯಲ್ಲೇ ಇದೆ ಅಂತ ಹೇಳಿದ್ದಾರೆ. ಯಾರ ಕಿಶೆಯಲ್ಲಿದೆ ಅವ್ರದ್ದು ಹೆಸರು ಸಹಿತ ಬರೆದಿಟ್ಟಿದ್ದಾರೆ. ಅದು ಕರೆಕ್ಟ್ ಇದೆ. ಅಣ್ಣಾ ಸಾಹೇಬ್ ಜೊಲ್ಲೆ ಅವರು ಬರೆದಿಟ್ಟಿರ್ಬೋದು ಡಿಕ್ಲೇರ್ ಆದ ನಂತರ ನಮ್ಮವರೇ ಅಂತಂದ್ರೆ ನಮ್ಮವರೇ ಬರ್ತಾರೆ, ಅಲ್ಲಿ ಲಿಂಗಾಯತರು ಬರ್ತಾರೆ. ಇಲ್ಲಿ ಬಾಲಚಂದ್ರ ಜಾರಕಿಹೊಳಿ ಫೇಲ್ ಆದ್ರು, ಇಲ್ಲಿ ಮಾತಾಡುವಂಥಲ್ಲಿ ಫೇಲ್ ಆದ್ರು ಅವರು. ಎಲ್ಲಿಯೂ ನಮ್ಮ ಬಣದವರೇ ಆಯ್ಕೆ ಆಗ್ತಾರಂತ ಹೇಳಿಲ್ಲ, ನಾವು ಜೋಡೆತ್ತುಗಳಂತ ಹೇಳಿದ್ರು. ಆದ್ರ ನಮ್ಮವರೇ ಆಗ್ತಾ ಅಂತಾರೆ, ನೀವು ನಮ್ಮ ಬಣದವರೇ, ಈ ನಿಮ್ಮ ನಿಮ್ಮದು ಕರೆಕ್ಟ್ ಐತೆ, ಅವ್ರು ಅವ್ರು ಕರೆಕ್ಟ್ ಇದೆ. ಐವತ್ತು ಕೋಟಿ ಯಾಕೆ ಅವ್ರು ಬಣದವರೇ ಅಂದಿಲ್ಲ. ಇನ್ನ ಸತೀಶ್ ಜಾರಕಿಹೊಳಿ ಹೇಳ್ತಾರ ಏನು, ವಿರೋಧ ಪಕ್ಷಗಳಿಗೆ ನಾವು ಬುದ್ಧಿ ಕಲಿಸಿದು ಸರಿಯಾಗಿ, ಅವ್ರೇನೇ ಜಾತಿ ಟ್ರಂಪ್ ಕಾರ್ಡ್ ಏನ ವರ್ಕೌಟ್ ಆಗಲಿಲ್ಲ, ಬರೋಬರೈತ್ರಿ. ಆದ್ರೆ ನಿಮ್ಮ A T M card workout ಆತ್ಲಾ? ಸತೀಶ್ ಜಾರಕಿಹೊಳಿ ನಾವೇನು ಕೇಳ್ತೇವೆ, ನಿಮ್ಮ ಅವ್ರ ಜಾತಿ ಟ್ರಂಪ್ ಕಾರ್ಡ್ ವರ್ಕ್ ಆಗಲಿಲ್ಲ, ಬರೋಬರಿದೆ, ಆದ್ರೆ ನಿಮ್ದು A T M card workout ಆತ್ಲಾ ನಿಮ್ಮವ್ರದ್ದು, ಅದನ್ನ ಹೇಳ್ಬೇಕಲ್ಲ, ಅದನ್ನ ಹೇಳಂಗಿಲ್ಲ. ಮತ್ತು ಪತ್ರಿಕೆ ಅವ್ರೈತಿ ಜಾರಕಿಹೊಳಿ ಸಹೋದರ ಮೇಲುಗೈ ಅಂತ ಒಬ್ಬ ಬರಿತಾನ, ದೀಪಾವಳಿ ಗಿಫ್ಟ್ ಜಾರಕಿಹೊಳಿ ಸಹೋದರಿಗೆ ಅಂತ. ಇವೆಲ್ಲ ಪೇಡ್ ಪತ್ರಕರ್ತರು ಇವರು. ಮೊದಲೇ ಇವರಿಗೆ ರಾಜಕಾರಣ ಬರೋದಿಲ್ಲ, ಸುಮ್ಮ ಮೈಕ್ ಹಿಡಿಯೋದು, ಏನು ಹೇಳ್ತಾರೆ ಕೇಳೋ ಅನ್ನೋದು, ಒಳಗಿನ ಅಭ್ಯಾಸ ಮಾಡಂಗಿಲ್ಲ ಅಂತ, ಯಾವ ಬಣ ಎಲ್ಲಿ ಬಣ ಏನು ಅಂದಾರ ಅನ್ನೋದು ಹೇಳಂಗಿಲ್ಲ, ಗೊತ್ತಿರಂಗಿಲ್ಲ. ಇವರು ಮೊದಲ ದೀಪಾವಳಿ ಗಿಫ್ಟ್ ತೊಗೊಂಡಿರ್ತಾರ ಬಹುತೇಕರ ಬಹುತೇಕರು ಕೆಲವು ಮಂದಿ ತೊಗೊಂಡಿರಂಗಿಲ್ಲ, ಕೆಲವು ಮಂದಿ ತೊಗೊಂಡಿರ್ತಾರ. ಯಾರು ತೊಗೊಂಡಾರ ಅವ್ರಿಗೆ ಹೇಳತ್ತೇವೆ, ಯಾರು ತೊಗೊಂಡಿಲ್ಲ ಅವ್ರಿಗೆ ನಿಮ್ಗೆ ಸಂಬಂಧ ಬರಂಗಿಲ್ಲ. ಕಳ್ಳಂದ್ರೆ ಹೆಗಲು ಬಿಟ್ಟು ಯಾಕೆ ನೋಡ್ಬೇಕು ನೀವು? ಇಲ್ಲಿ ಲಿಂಗಾಯತರ ಬ್ಯಾಂಕಿಗೆ ಲಿಂಗಾಯತರ ಗೆಲುವು ಅಂತ ಅನ್ಬೋದು, ಅಥವಾ ಲಿಂಗಾಯತ ಬ್ಯಾಂಕಿಗೆ ಗೌಡರಿಗೆ ಏನೋ ಅಂದ್ರೆ, ಅಥವಾ ಲಿಂಗಾಯತರ ಬ್ಯಾಂಕಿಗೆ ಪಂಚಮಶಾಲಿ ಅಧ್ಯಕ್ಷ ಅನ್ರಿ, ವೀರಶೈವ ಅಧ್ಯಕ್ಷ ಅನ್ರಿ, ಏನ್ರ ಅನ್ರಿ ಒಟ್ಟ. ಆದ್ರೆ ಜಾರಕಿಹೊಳಿ ಸೋದರಿಗೆ ಗೆಲುವು ಅನ್ನಕ್ ಹೋಗ್ಬೇಡ್ರಿ, ಯಾಕಂದ್ರೆ ಅವ್ರ ಮುಂದಿನ ಇದಾರ, ಬರೋಬರೈತಿ. ನೀವು ಎಲ್ಲರೂ ಕೂಡಿ ಮೋದಿ ಸರ್ಕಾರ ಅಂತೀರಿ, ನಾವು ಅನ್ನಂಗಿಲ್ಲ. ನಾವು ಕೇಂದ್ರದಲ್ಲಿ ಬಿಜೆಪಿ ಸರ್ಕಾರ ಇದೆ ಅಂತೇವೆ, ನೀವು ಮೋದಿ ಸರ್ಕಾರ ಅಂತೀರಿ ಅನ್ರಿ, ನಾವೆಲ್ಲಿ ಬೇಡ ಅಂತೇವೆ.
ಅಂದ್ರೆ ಯಾವ ಸರ್ಕಾರ ಕರೆಕ್ಟ ರೆಕಾರ್ಡಲ್ಲಿ ಮೋದಿ ಸರ್ಕಾರ ಅಂತ ಐತನ? ಇಲ್ಲ, ಬಿ ಜೆ ಪಿ ಸರ್ಕಾರ ಐತದ, ಎನ್ ಡಿ ಎ ಸರ್ಕಾರ ಅಂತ ಐತೆ. ನೀವು ಮೋದಿ ಸರ್ಕಾರ ಅಂತ ಹೇಳ್ಕೊತ ಹೋಗ್ತೀರಿ, ಹೋಗ್ರಿ. ಜಾರಕಿಹೊಳಿ ಸೋದರ ಮೇಲುಗೈ ಅಂತೇಳಿ ಹೋಗ್ರಿ. ನಾವು ಎನ್ ಡಿ ಎ ಸರ್ಕಾರದ ಮೇಲುಗೈ ಅನ್ನೋರು, ನಾವು ಬಿ ಜೆ ಪಿ ಸರ್ಕಾರದ ಮೇಲುಗೈ ಕೇಂದ್ರದಲ್ಲಿದೆ ಅನ್ನೋರು. ಈಗ ಕರ್ನಾಟಕದಲ್ಲಿ ಸಿದ್ದರಾಮಯ್ಯ ಸರ್ಕಾರ ಇದೆ, ನಾವು ಸಿದ್ದರಾಮಯ್ಯ ಸರ್ಕಾರ ನೀವು ಅಂತೀರಿ, ನಾವು ಕಾಂಗ್ರೆಸ್ ಸರ್ಕಾರ ಇದೆ ಅಂತೇವೆ. ಹೌದು, ನಮ್ದು ಕರೆ ನಿಮ್ದು ಕರೆ, ಕರೆ ನಿಮ್ದು ಎಷ್ಟು ಕರೆ? ಅಧಿಕೃತವಾಗಿ ನಮ್ದ ಕರೆ. ಹಂಗೆ ಕರೆ ಕರೆನೇ ಹೇಳೋರು. ನಂತರ ಅಣ್ಣಾ ಸಾಹೇಬ್ ಜೊಲ್ಲೆ ಅವರು ಪ್ರತಿಕ್ರಿಯೆ ಮಾಡಿದ್ದಾರೆ. ಬಹುಮತ ಅಂತರಿದೆ, ನಾ ಹೇಳಕ್ಕಾಗಿಲ್ಲ, ಅದು ಅವರಿಗೆಲ್ಲ ಗೊತ್ತಿದೆ ವಿನ್ ಆಗಿದೆ ಅಂತ. ಇನ್ನು ಯಾವ ಕ್ಷೇತ್ರದಲ್ಲಿ ಅವಿರೋಧ ಆಯ್ಕೆ ಈಗಾಗಲೇ ಆಗಿದ್ದಾರೆ ಅಂತಂದ್ರೆ, ಯರಗಟ್ಟಿ ಕ್ಷೇತ್ರದಿಂದ ಶಾಸಕ ವಿಶ್ವನಾಥ್ ವೈದ್ಯ, ಕಾಗವಾಡದಿಂದ ಶಾಸಕ ಭರಮುಖ ಆಗ್ಯಾರು, ಚಿಕ್ಕೋಡಿ ಕ್ಷೇತ್ರ ಗಣೇಶ್ ಹುಕ್ಕೇರಿ, ಇತರ ಕ್ಷೇತ್ರದಿಂದ ವಿಧಾನ ಪರಿಷತ್ ಸದಸ್ಯ ಚಂದ್ರ ಹಟ್ಟಿಹೊಳಿ, ಖಾನಾಪುರದಿಂದ ಅರವಿಂದ್ ಪಾಟೀಲ್ರು, ಬೆಳಗಾವಿಯಿಂದ ರಾಹುಲ್ ಜಾರಕಿಹೊಳಿ, ಗೋಕಾಕದಿಂದ ಅಮರನಾಥ್ ಜಾರಕಿಹೊಳಿ, ಸವದತ್ತಿಯಿಂದ ವಿರೂಪಾಕ್ಷಿ ಮಾಮನಿ ಮತ್ತು ಮೂಡಲಿಯಿಂದ ನೀಲಕಂಠ ಕಪ್ಪಲಗುದ್ದಿ ಅವಿರೋಧ ಹಾಕಿದ್ದಾರೆ. ನಿಮ್ಗೆ ಗೊತ್ತಿದೆ, ಪದೇ ಪದೇ ನಾವು ಹೇಳಂಗಿಲ್ಲ. ಅದು ಇಲ್ಲಿ ಇವ್ರ ಹೇಳಿಕೆಗಳನ್ನ ನೋಡಿದ್ರಾಗ ಇಲ್ಲಿ ಜಾತಿ ಟ್ರಂಪ್ ಕಾರ್ಡ್ ಅವ್ರಂತಾರ, ನಾವು ಎ ಟಿ ಎಂ ಕಾರ್ಡಿಂದ ನೀವು ಆರಿಸಿ ಬಂದ್ರೆ ನಾವು ಅಂತೇವೆ, ನಮ್ದು ಕರೆನೋ ಅವ್ರ ಕರೆನೋ, ಒಟ್ಟು ಟ್ವಿಸ್ಟ್ ಐತೆ ಅಲ್ಲೇ. ನೀವು ನೋಡ್ಬೇಕು, ಟ್ವಿಸ್ಟ್ ಮಾಡ್ತಾರ ಅವ್ರು. ಮತ್ತು ನಾವು ಸಮೀಕ್ಷೆ ತೆಗೆದು ನೋಡ್ರಿ, ನಾವೆಲ್ಲ ಕರೆಕ್ಟ್ ಇದಾವೆ, ಎಲ್ಲಿ ಎಲ್ಲಿ ತಪ್ಪಿದ್ದೇವೆ ಹೇಳ್ರಿ? ಒಂದೇ ಹೇಳಿಲ್ಲ ನಾವು, ನಮ್ಗೆ ಗೊತ್ತಿಲ್ಲಪ್ಪ ಚುನಾವಣೆ ಕಿತ್ತೂರ್ದ ನಮ್ಗೆ ಗೊತ್ತಿಲ್ಲ, ಕೋರ್ಟದಲ್ಲಿ ತಡೆ ಆಜ್ಞೆ ಇದೆ, ಅದಕ್ಕೆ ನಾವು ಹೇಳೋದಿಲ್ಲ ಅಂದಿದ್ದು. ಅಲ್ಲಿ ಮಲ್ಲಣ್ಣ ಯಾದವಾಡದ ಅಲ್ಲಿ ಹೇಳಿದ್ವಲ್ಲ ನಾವು, ಡೌನ್ ಅವರು ಹೆಸರು ಕೆಡಿಸ್ಕೊಂಡಾರೆ, ನಾಲ್ಕು ಸಲ ಆಗಿದೆ. ಈಗ ನಂತರ ಹಿಂದಿನ ಒಂದು ಸಿಟ್ಟಿತ್ತು, ಎಲ್ಲರೂ ಕೂಡ ಅಶೋಕ್ ಪಟ್ಟಣ್ ಅವರು ಹೆಲ್ಪ್ ಮಾಡಿದ್ರು, ಯಾರ್ಯಾರು ಭಾಳ ಮಂದಿ ಹೆಲ್ಪ್ ಮಾಡಿದಾರೆ ಅಲ್ಲಿ. ರಮೇಶ್ ಕತ್ತಿ ಅವರು ಕೂಡ ಹೆಲ್ಪ್ ಮಾಡಿದ್ದಾರೆ, ಲಕ್ಷ್ಮಣ್ ಸವದಿ ಟ್ರಂಪ್ ಕಾರ್ಡ್ ಅಲ್ಲಿ ಉಪಯೋಗ ಆಗಿದೆ, ಇಲ್ಲ ಅಂತಲ್ಲ, ಅಲ್ಲಿ ಆಗಿದೆ, ಅದು ಆಗಿಲ್ಲ ಅಂತ ಇವರು ಸತ್ಯ ಜಾರಕಿಹೊಳಿ ಹೇಳ್ತಾರೆ. ಒಟ್ಟ ಆಗೈತ್ಲ ಒಂದು ಕಡೆಗೆ, ನಿಮ್ಮ ಕಡೆ ಎ ಟಿ ಎಂ ಕಾರ್ಡ್ ನಿಮ್ಗೆ ಎಲ್ಲ ಕಡೆ ಆಗೈತಿ, ಅದನ್ನ ಯಾರು ಹೇಳೋರು? ಅದನ್ನ ಹೇಳಂಗಿಲ್ಲ ಇವರು ಪತ್ರಕರ್ತರು. ನಾವು ಹೇಳ್ತೇವೆ ಎಲ್ಲೆಲ್ಲಿ ಎಷ್ಟೆಷ್ಟು ಹುಟ್ಟು ಬಿದ್ದು ಎಲ್ಲ ಹೇಳಿದು, ಯಾರ್ಯಾರಿಗೆ ಎಷ್ಟೆಷ್ಟು ಬಿದ್ದು ಹೇಳಿದು. ಅದ್ರ ರಾಯಬಾಗದ ಮಾತ್ರ ಭಾಳ ಆಶ್ಚರ್ಯ ಇದೆ. ತಡೆಯಾಜ್ಞೆ ಇದೆ, ತಡೆಯಾಜ್ಞೆ ಇಲ್ಲ, ಆದರೂ ಅಷ್ಟು ಹುಟ್ಟು ತೊಗೊಂಡ್ರಲ್ಲ, ದೊಡ್ಡ ಪ್ರಮಾಣದಲ್ಲಿ ಹುಟ್ಟು ತೊಗೊಂಡ್ರು ಅಸುಂಡಿ ಅವರು. ನಂತರ ನಿಪ್ಪಾಣಿದು ಹುಕ್ಕೇರಿ ಆತ, ಹುಕ್ಕೇರಿದೆ ಅಲ್ಲಿ ಏನೋ ಜಾತಿ ನಿಂದನೆ ಮಾಡಿದ್ರಂತ, ಅದಕ್ಕೆ ಅಲ್ಲಿ ತಡೆಯಾಜ್ಞೆ ಇದೆ, ಅದು ಅದು ಕ್ಲಿಯರ್ ಆಗಿದೆ. ಅವರು ಎಲ್ಲರೂ ಗುಲಾಲ್ ಹಚ್ಕೊಂಡಾರೆ, ಯಾರ್ಯಾರು ಹಚ್ಬೋದು ಗುಲಾಲ್ ಹಚ್ಕೊಂಡಾರೆ. ಅದು ಅಧಿಕೃತ ಗುಲಾಲ ಅಂತ ನಾವು ಹೇಳೋರು ಇಪ್ಪತ್ತೆಂಟಕನ, ನಮ್ಗೆ ಹೇಳಕ್ ಬರಂಗಿಲ್ಲ. ನಂತರ ಈಗಾಗಲೇ ತಮ್ಗೆ ಗೊತ್ತೇ, ಏಳು ಸ ಏಳು ಸ್ಥಾನಕ್ಕೆ ಅವಿರೋಧಿ ಆಯ್ಕೆ ಇದ್ರು, ಆರು ಸ್ಥಾನಕ್ಕೆ ಚುನಾವಣೆ, ಏಳು ಸ್ಥಾನಕ್ಕೆ ಚುನಾವಣೆ ನಡೆದಿತ್ತು, ಒಂಬತ್ತು ಸ್ಥಾನಕ್ಕೆ ಅವಿರೋಧ ಆಗಿದ್ರು, ಹದಿನಾರು ಆತು. ನಂತರ ಅಪೇಕ್ಷೆ ಭಾಗದಿಂದ ಅಲ್ಲೊಂದಿದೆ, ಅಲ್ಲಿ ಸತೀಶ್ ಜಾರಕಿಹೊಳಿ ಅಪೇಕ್ಷೆ ಭಾಗದಿಂದ ಸದಸ್ಯತ್ವ ನಾಮಿನೇಷನ್ ತರ್ತಾರೋ ಅಥವಾ ಅಲ್ಲಿಂದ ಡೈರೆಕ್ಟಾಗಿ ಸಿ ಎಂ ಕಳಿಸ್ತಾರೋ, ಯಾಕಂದ್ರೆ ಕುರುಬ ಜನಾಂಗದ ಒಬ್ಬರು ಮಾಡ್ಬೇಕಂತ ಅವ್ರದ್ದು.
ನಾನು ಡಿ ಕೆ ಶಿವಕುಮಾರ್ ಅವರು ಇಲ್ಲಿ ಏನಾರ ಕಡಿಮೆ ಬಿತ್ತಂದ್ರೆ ಲಕ್ಷ್ಮಣ ಸವದಿರಿಗೆ ಒಂದ, ಅದು ಹೇಳಕ್ ಬರಂಗಿಲ್ಲ, ಇಲ್ಲಿ ಅಂತ ಹೇಳಕ್ ಬರಲ್ಲ, ಆದ್ರೆ ಆಗಂಗಿಲ್ಲ. ಹೌದು, ಹನ್ನೆರಡ ಹದಿಮೂರು ಇದಾವ ಬಾಲಚಂದ್ರ ಜಾರಕಿಹೊಳಿ ಹೇಳ್ತಾರ. ಇವರು ಉಳಿದದ್ದು ಇವರು ಚಾ ಬಿಸ್ಕೆಟ್ ತಿನ್ನೋದು ಬರೋದು. ಆದ್ರೆ ನಾವೇನು ಕೇಳ್ಕೊತೇವೆ, ಮಹಾಂತಜ್ಜರ ಆಶೀರ್ವಾದ ಏನು ಕಟ್ಟಿದೆ ಬ್ಯಾಂಕ್ ಅಲ್ಲಿ ದುಡ್ಡು ಯಾರೂ ತಕೋಬೇಡ್ರಿ, ನೀವು ಯಾರೂ ತಕೋಕ್ ಹೋಗ್ಬೇಡ್ರಿ, ಒಬ್ರು ತಕೋಕ್ ಹೋಗ್ಬೇಡ್ರಿ. ಅಲ್ಲಿ ನಿಮ್ದು ಅಪೆಕ್ಸ್ ಬ್ಯಾಂಕ್ ಇದೆ, ನಂತರ ಸಾಕಷ್ಟು ಡಿ ಸಿ ಬ್ಯಾಂಕ್ಗಳಿದಾವ. ನೀವಿಲ್ಲಿ ಡೈರೆಕ್ಟರ್ ಆಗಿ ನೀವು ತಕೊಂಡ್ರೆ ಅಂದ್ರೆ ಇದು ಕಾರ್ಖಾನೆ ಮಾಲೀಕರ ಬ್ಯಾಂಕ್ ಅಂತ ನಾವು ಮೊದಲು ಹೇಳಿದೆ, ಅದು ಖರೆ ಖರೆ ಆಗ್ತಿತ್ತು. ರೈತರು ನಾಲ್ಕು ಲಕ್ಷ ರೈತರಿಗೇನು ಶೂನ್ಯ ಬಡ್ಡಿ ದರದಲ್ಲಿ ಸಾಲ ಕೊಟ್ಟಿದ್ರೆ ಅದು ಎಂಟು ಲಕ್ಷ ಮಾಡ್ತಾರೆ. ಅಂದ್ರೆ ಟ್ರ್ಯಾಕ್ಟರ್ ಏನು ಕೊಟ್ಟಿದ್ರಲ್ಲ ಅದನ್ನು ಡಬಲ್ ಟಿಬಲ್ ಮಾಡ್ತಾರೆ. ಮತ್ತು ಕೇಂದ್ರ ಸರ್ಕಾರದ ಅಲ್ಲಿ ಇರಾನ ಕಡೆಯವರು ಅಲ್ಲಿ ಕೇಂದ್ರ ಸರ್ಕಾರದ ಹೆಚ್ಚು ಅನುದಾನ ತರ್ಬೇಕಿಲ್ಲಿ. ನಿಮ್ಗೆ ಅನುದಾನ ತಂದ್ರೆ ನೀವು ಹಂಚ್ತೀರಿ, ಮತ್ತೆ ಎಲ್ಲರಿಗೂ ಹೇಳ್ಬೇಕು ಕೇಂದ್ರ ಸರ್ಕಾರ ಇಷ್ಟಿಷ್ಟು ಸಬ್ಸಿಡಿ ಬರ್ತಿದೆ ಅಂತ. ಎಲ್ಲ ಗಪ್ಚುಪ್ ಹೊಡಿತಾರೆ ಇವರು. ಇವ್ರು ಹದಿನಾರು ಮಂದಿ ಮೂವತ್ತೆರಡು ಟ್ರ್ಯಾಕ್ಟರ್ ಬಂದಿದಂದ್ರೆ ಎರಡೆರಡು ಹಂಚ್ಕೋತಾರ. ಈಗ ಗ್ರಾಮ ಪಂಚಾಯತಿಗೆ ಮನಿ ಬಂದಿರ್ತಾವ, ಜನತಾ ಮನಿ ಒಂದು ನೂರು ಮಂದಿ ಬಂದಿರ್ತಾವ, ಐವತ್ತು ಮಂದಿ ಮೆಂಬರ್ ಅಂತೇಳಿ ಎರಡೆರಡು ಹಂಚ್ಕೋತಾರ. ಮತ್ತೆ ಯಾರು ರೊಕ್ಕ ಕೊಟ್ರೆ ಅವ್ರು ಹೇಳ್ತಾರ, ಬಡವರಿಗೆ ಎಲ್ಲಿ ಮನಿ ಸಿಗ್ತಾವ, ಅದು ಈಗ ಸಿಗತ್ತಾವ. ಯಾಕಂದ್ರೆ ಸ್ವಲ್ಪ ಸ್ಟ್ರಿಕ್ಟ್ ಆರ್ಡರ್ ಮತ್ತು ಮನಿಗಳು ಎಲ್ಲ ಕಡೆ ಆಗಿದಾವ, ಜೋಪಡಪಟ್ಟಿ ಉಳಿಬಾರ್ದಂತಿದೆ, ಅಂಥದ್ದೇ ಅಂಥದ್ದೇ ಕಾಡು ಮಂದಿ ಉಳಿಬಾರ್ದಂತಿದೆ, ಅದು ಆಗಿದೆ. ಹಂಗೆ ಇಲ್ಲೂ ಕೂಡ ಅಲ್ಲಿ ಡಿಪಾಸಿಟ್ ತಕ್ಕೋಬೇಡ್ರಿ. ಏಳು ಸಾವಿರ ಕೋಟಿ ಏನೈತಿ ಅದನ್ನ ಹೆಚ್ಚು ಮಾಡ್ಕೋರಿ, ಹದಿನಾರು ಸಾವಿರ ಕೋಟಿ ಮಾಡ್ರಿ ಬಾಲಚಂದ್ರ ಜಾರಕಿಹೊಳಿ ಹೇಳಿದಾರೆ. ಅದು ನೀವು ತಕ್ಕೋತಿರಲ್ಲ ಅಲ್ಲಿ ಎಡುತ್ತೀರಿ. ಇನ್ನು ತಕ್ಕೊಂಡು ಎಲ್ಲ ಇವರು ಬಹಿರಂಗ ಪಡಿಸವ್ರೆ. ನಂತರ ಮೂವತ್ತ್ಮೂರು ಕೋಟಿ ಏನು ತಕ್ಕೊಂಡೆ ಘಟಪ್ರಭಾ ಒನ್ ಟೈಮ್ ನಾವು ಸೆಟ್ಲ್ಮೆಂಟ್ ಮಾಡ್ತೇವೆ, ಮೊದಲು ಮಾಡ್ರಿ, ನಾಳೆ ನಾಡ್ದ ಮಾಡ್ರಲ್ಲ. ಬಾಲಚಂದ್ರ ಜಾರಕಿಹೊಳಿ ಹೇಳ್ತಾರೆ ಒನ್ ಟೈಮ್ ಸೆಟ್ಲ್ಮೆಂಟ್ ಮಾಡಿ ಕ್ಲೀನ್ ಆಗಿರಲ್ಲ, ಕ್ಲೀನ್ ಹ್ಯಾಂಡ್ ಅಂತಾರ. ಕ್ಲೀನ್ ಹ್ಯಾಂಡ್ ಬಾಲಚಂದ್ರ ಜಾರಕಿಹೊಳಿ ನಾ ಹೇಳ್ತೇವೆ. ಮೂವತ್ತ್ಮೂರು ಕೋಟಿ ಮೂವತ್ತು ಕೋಟಿ ತಕೊಂಡಿರಲ್ಲ, ಅದು ನೀವು ಅಲ್ಲಿ ತುಂಬ್ರಿ ಒನ್ ಒನ್ ಟೈಮ್ ಸೆಟ್ಲ್ಮೆಂಟ್ ಅಂತ. ಒನ್ ಟೈಮ್ ಸೆಟ್ಲ್ಮೆಂಟ್ ಮತ್ತೆ ಕಡಿಮೆ ಆಗ್ತೈತಿ ಸ್ವಲ್ಪ. ಒನ್ ಟೈಮ್ ಸೆಟ್ಲ್ಮೆಂಟ್ ಕೂತ್ರೆ ಕಡಿಮೆ ಆಗ್ತೈತಿ, ಯಾಕಂದ್ರೆ ಅವರ ಅಧ್ಯಕ್ಷ ಇರ್ತಾರ, ಅಲ್ಲಿ ಸೆಟ್ಲ್ಮೆಂಟ್ ಮಾಡ್ತಾರ, ಮಾಡ್ರಿ. ಅದನ್ನ ಮಾಡ್ರಲ್ಲ. ಒಟ್ಟಾರೆ ಇಲ್ಲಿ ಏನೈತಿ, ಒಬ್ಬ ಸಮರ್ಥ ಅಧ್ಯಕ್ಷ ಅನ್ಕ ಆಗ್ತಾರ. ಅವ್ರೇನು ಆಸೆ ಇಲ್ಲ ಏನಿಲ್ಲ, ಅವ್ರದ್ದು ಸಾವಿರಾರು ಕೋಟಿ ಐತಿ, ಕಡಿಮೆ ಇದ್ರೆ ಇಲ್ಲಿ ತಂದಾಕ್ತಾರ ಒಂದಾತು. ನೀವು ಫ್ಯಾಕ್ಟ್ರಿ ಫ್ಯಾಕ್ಟ್ರಿ ಮಾಲಕು ಸಾಲ ಏನು ತೆಗೆದುಕೊಡ್ಬೇಡ್ರಿ. ಚಂದ್ರರಾಜ್ ಜಾರಕಿಹೊಳಿ ಅರ್ಜಿ ಹಾಕವ್ರ ಅವರು, ಯಾಕಂದ್ರೆ ನನಗೆ ಬೇಕು, ನಾ ಧಾರವಾಡದಲ್ಲಿ ಒಂದು ಸಕ್ಕರೆ ಫ್ಯಾಕ್ಟ್ರಿ ತೆಗೆದೇನೆ, ಕೊಡಬೇಡ್ರಿ ಅವ್ರಿಗೂ. ಇಲ್ಲ ಏನಾಗ್ತೈತಿ, ಒಬ್ರಿಗೆ ಕೊಟ್ರೆ ಇನ್ನೊಬ್ರು ನಮಗೆ ಬೇಕಂತಾರ. ಲಕ್ಕನ್ ಜಾರಕಿಹೊಳಿ ನಾನು ಒಂದು ಫ್ಯಾಕ್ಟ್ರಿ ತೆಗಿತೇನೆ, ನನಗೂ ಬೇಕಂತಾರ, ಕೊಡಬೇಕಲ್ಲ. ಮತ್ತಲ್ಲೇ ಕೊಡ್ಲಿಲ್ಲ ಅಂದ್ರೆ ಅಲ್ಲಿ ವಿಧಾನ ಪರಿಷತ್ತಲ್ಲಿ ಒಂದು ಸ್ಥಾನ ಹಿಂದೆ ಡೋಲಾಯಮಾನ ಇದೆಲ್ಲ ನಾ ಅಲ್ಲಿ ಹಾಕ್ತೇನಂತಾರ, ಬಿ ಜೆ ಪಿ ಹಾಕ್ತೇನಂತಾರ. ಅವಾಗ ವಿಧೇಯಕಗಳು ಪಾಸ್ ಆಗಂಗಿಲ್ಲ. ಎ ಪಿ ಎಮ್ ಸಿ ತಿದ್ದುಪಡಿ ಕಾಯ್ದೆ ಐತಿ, ಎಂಟರಿಂದ ಹತ್ತು ವಿಧೇಯಕಗಳು ಬರೋ ಚಳಿಗಾಲ ಶುರು ಬಂತು ಡಿಸೆಂಬರ್ದಾಗ. ಲಖನ್ ಜಾರಕಿಹೊಳಿ ಕಿಂಗ್ ಆಫ್ ಕಿಂಗ್ ಇದಾರ, ಮತ್ತು ಕಿಂಗ್ ಆಫ್ ಕಿಂಗ್ ಆಗ್ತಾರ. ಅದು ಹೊರಟಿಯವ್ರನ್ನ ತೆಗೆದ ಒಂದು ಸಭಾಪತಿನ ಬೇರೆಯವ್ರು ಮಾಡೋರ, ಅದು ಒಂದು ಓಟ್ ಆತು. ಇಲ್ಲಿ ಓಟಿನ ಲೆಕ್ಕಿದೆ. ಇಲ್ಲೇನು ಚುನಾವಣೆ ಆಯ್ತು, ನೀವೆಲ್ಲ ಮರ್ತು ಬಿಡ್ರಿ. ನಾವೇನು ಹೇಳೋದು, ನೀವೆಲ್ಲರೂ ಮರ್ತು ಬಿಡ್ಬೇಕು. ಶಿವ ಕದಮರೆ ಗುಡ್ ಮಾರ್ನಿಂಗ್, ಮಂತೇಶ್ ಯರಗಟ್ಟಿ ಅವರದ್ದು ಗುಡ್ ಮಾರ್ನಿಂಗ್, Raju good morning. Rajashekhar ಬಂಡಿ ಧನ್ಯವಾದಗಳು. ಇಷ್ಟೆಲ್ಲ ಹೇಳತ್ತೇವೆ ನಾವು. ಲಿಂಗಾಯತರ ಬ್ಯಾಂಕಿನಲ್ಲಿ ಲಿಂಗಾಯತರಿಗೆಲ್ಲೋ ಅಂಡ್ರೆ ನಾವು ಕರೆಕ್ಟ್ ಅದ. ನಮ್ಮ ಬ- ಮಲ ನಮ್ಮ ಬಣದ ಮೇಲುಗೈ ಏನು ಬಾಲಚಂದ್ರ ಜಾರಕಿಹೊಳಿ ಕರೆಕ್ಟ್ ಇದೆ. ಆದ್ರೆ ನಮ್ಮವರೇ ಅಧ್ಯಕ್ಷ ಆಗ್ತಂತ ಏನು ಹೇಳಿದಾರ ಲಕ್ಷ್ಮಣ ಸವದಿ, ಅದು ಕರೆಕ್ಟ್ ಇದೆ. ನಮ್ಮವರೇ ಅಂತಂದಾರ. ನಮ್ಮವರೇ ಅಂದ್ರೆ ಲಿಂಗಾಯತರ ಅಂತ ತಿಳ್ಕೊಬೇಕು, ನಮ್ಮ ಬಣದವ್ರೆ ಅಂತ ಹೇಳಿಲ್ಲ. ಮತ್ತು ಸತೀಶ್ ಜಾರಕಿಹೊಳಿ ಜಾತಿ ಟ್ರಂಪ್ ಕಾರ್ಡ ಏನು ಉಪಯೋಗ ಆಗಲಿಲ್ಲ ಅಂತ. ಆದ್ರೆ ಎ ಟಿ ಎಂ ಕಾರ್ಡ್ ಉಪಯೋಗ ಆತ್ಲ ನಿಮ್ದ? ಟ್ರಂಪ್ ಕಾರ್ಡ ನೀವು ಅಂತೀರಿ, ನಾವು ಎ ಟಿ ಎಂ ಕಾರ್ಡ್ ಉಪಯೋಗ ಆತ್ಲ. ಮಲ್ಲನೇ ಅದೊಂದು ಸೋಲ್ಸಕ್ಕೆ ಎಷ್ಟು ಪ್ರಯತ್ನ ಮಾಡಿದ್ರಿ, ಅಲ್ಲಿ ಮ್, ಸೋಲಾಯ್ತ್ಲ, ಬಾಲಚಂದ್ರ ಜಾರಕಿಹೊಳಿ ಸೋಲಾತ್ಲ. ಅದಕ್ಕೆ ಏನು ಹೇಳೋರು, ಇಲ್ಲಿ ಹೆಚ್ಚು ಕಡಿಮೆ ಆಯ್ತಂದ್ರೆ ಚೆನ್ನಮ್ಮನ ಕಿತ್ತೂರ್ಕ ಅಲ್ಲಿ ಸೋಲಾತ್ಲ, ಅವು ಎರಡು ಅದು. ನಂತರ ರಾಜು ಕಾಗೆ ಲಕ್ಷ್ಮಣ ಸವದಿ ಅವು ಎರಡು ನಾಲ್ಕು ಅದು, ಹುಕ್ಕೇರಿದು ರಮೇಶ್ ಕತ್ತಿಯವರು ಐದು ಅದು. ನಂತರ ನಾನು ಬರ್ತೇನೆ ಅಂತೇಳಿ ಗಣೇಶ್ ಹುಕ್ಕೇರಿ ಅಂದ್ರೆ ಆರದು. ಮತ್ತು ಪಿ ಕೆ ಪಿ ಎಸ್ ಅಂದ ಅದು ಯಾವುದು ಅಪೆಕ್ಸ್ ಬ್ಯಾಂಕ್ದಿಂದ ಒಂದು ಒಂದು ಡಿ ಕೆ ಶಿವಕುಮಾರ್ ಹಿಡ್ಕೊಂಡು ಬಂದ್ರೆ ಏಳು ಅದು. ಒಂಬತ್ತು ಬೇಕಾಗೈತಿ. ಒಂಬತ್ತು ಈ ಕಡೆ ಬೇಕಾದ್ರೆ ಮಾಡ್ಬೋದು. ಇನ್ನು ಎರಡು ಸೀಟ್ ತಗೋದು ಒಂಬತ್ತಕ್ಕೆ. ಅದಕ್ಕೆ ಅವ್ರು ಅದನ್ನು ಹೇಳಿರ್ಬೋದು ಕಿಶಾಗೈತೆ ಅಂತ. ಆ ಎರಡು ಯಾರು ಬರ್ತಾರೋ ನೋಡ್ಬೇಕು. ಯಾರೇನು ಪಡ್ಲ ನಿಮಗೆ ನಾವು ಉಪಾಧ್ಯಕ್ಷ ಮಾಡ್ತಂದ್ರೆ ಬರ್ಬೋದಲ್ಲ, ಹೇಳಕ್ ಬರಂಗಿಲ್ಲ. ರಾಜಕಾರಣದಾಗ ಏನೈತಿ? ಯಾರು ಲಕ್ಷ್ಮಣ್ ಸವದಿ ಅವರು ಅಧ್ಯಕ್ಷ ಆಗ್ತಾ ಹೋಗಿದ್ರ, ಅವಾಗ ರಮೇಶ್ ಕತ್ತಿ ಅವ್ರು ಹೋಗಿದ್ರ, ಒಳಗೆ ಹೋದ್ರು. ಒಳಗೆ ಹೋಗ್ತಕ್ಕ ಒಂಬತ್ತು ಯಾರು ಕಡೆದು? ಲಕ್ಷ್ಮಣ್ ಸವದಿ ಕಡೆದು. ಎಂಟು ಯಾರು ಕಡೆದು? ರಮೇಶ್ ಕತ್ತಿ ಕಡೆ ಇದ್ದು. ಡಿ ಟಿ ಕಾಕ ಹೇಳ್ದ, ಬ್ಯಾಡ್ರು ಒಂಬತ್ತು ಅವ್ರ ಕಡೆ, ಒಬ್ಬ ನಿಮ್ಮ ಕಡೆ. ಇವ್ರು ಹೋದ್ರು. ಅಲ್ಲಿ ಇತ್ರಾಗಿನ ಒಬ್ಬ ಜಂಪ್ ಆ ಕಡೆ ಹೊಡೆದ, ಅವ ಅವ್ರ ಅಧ್ಯಕ್ಷ ಆದ್ರು. ಸ್ವಲ್ಪ ಅಲ್ಲಿ ಕಾದಾಟ ಆಯ್ತು, ಗೊತ್ತಾತು. ಇನ್ನು ಏನು ಆದಕ್ಕೇನು ಮುಗಿತ್ಲ ಎಲ್ಲ. ಹಂಗ ಇಲ್ಲಿ ಇಬ್ರು ಜಿಗದ ಆ ಕಡೆ ಹೋದ್ರಂದ್ರೆ ಹೇಳಕ್ ಬರಂಗಿಲ್ಲ. ಮತ್ತೆ ಇನ್ನೇನು ಇನ್ನು ಇಪ್ಪತ್ತೊಂದ ಏನು ಡೆಲಿಗೇಷನ್ ಫಾರ್ಮ್ ತೊಗೊಂಡು ಹೋಗಿದಾರಲ್ಲ, ಅದು ಇಪ್ಪತ್ತೊಂದಕ್ಕೆ ಇಪ್ಪತ್ತೊಂದು ಓಟ್ ಹಾಕಿರು ಕೂಡ ಅಸುಂಡಿ ಅವರಿಗೆ ಏನು ಕೆಲಸ ಆಗಂಗಿಲ್ಲ ಅಂತ ನಿಮಗೆಲ್ಲ ಗೊತ್ತೈತಿ. ಏನು ಅದನ್ನ ಹೇಳುವಂತಿಲ್ಲ. ಬಹುಮತ ನೋಡಿ ಗೊತ್ತಾಯ್ತು, ಅದು ಹೇಳುವಂತಿಲ್ಲ. ರಾಜಕಾರಣಿ ಹೇಳ, ಯಾಕಂದ್ರೆ ಅವ್ರು ದೊಡ್ಡ ಮನುಷ್ಯರ, ಅಲ್ಲಿ ಕಂಟೆಂಪ್ಟ್ ಆಫ್ ಕೋರ್ಟ್ ಆಗಂಗಿಲ್ಲ, ಏನಿಲ್ಲ. ಕಂಟೆಂಪ್ಟ್ ಆಫ್ ಕೋರ್ಟ್ ಆದ್ರೆ ಅವರು ಬೇಕಾಂಗ್ ನಿಗಾಸ್ತಾರೆ. ನಮ್ಮಂಥವ್ರ ಶಿವ ನಮ್ಮಂಥವ್ರ ನಮ್ಮಂಥವ್ರ ಹೇಳಿದ್ರೆ ಇದು ಮಾಡ್ತಾರೆ. ಗಾಡಿ ಒಡ್ಡವ್ರವ್ರು ವೆಂಕಟೇಶ್ ಗಾಡಿ ಧನ್ಯವಾದಗಳು. ನಮ್ಮ ಧ್ವನಿ ಬಸ್ಟರ್ ಧ್ವನಿ. ಅನಾಸಬ್ದಲ್ಲೇ ಡಿ ಸಿ ಸಿ ಬ್ಯಾಂಕ್ ಅಧ್ಯಕ್ಷರಾಗಲು ರೆಡಿಯಾಗಿದ್ದಾರೆ. ಅವು ಮೊದಲ ಅವರೆಲ್ಲ ಕೂಡ್ಕೊಂಡನ ಇವ್ರ ಕೂಡ ಮಿಲಾಪಿ ಕುಸ್ತಿ ಆಡ್ಯಾನ ಅವ್ರು ಬಂದಾರ. ಅವರು ಶನ ರಾಜಕಾರಣಿ ನಡ್ಡಲ್ಲ. ಆ ಕಡೆ ಹೀರಾ ಹೊಡ್ಕೊಂಡು ಅಲ್ಲಿ ದುಡ್ಡು ಹಾಕಿರ ಒಂದೂರು ಕೋಟಿ, ಇನ್ನೊಂದು ಮೂರ್ನೂರು ಕೋಟಿ ಹೊಡ್ತಾರೆ. ನಂತರ ತಕರಾರಾಗಿಲ್ಲ. ನಂತರ ಇಲ್ಲಿ ಡಿ ಸಿ ಬ್ಯಾಂಕ್ ಅಧ್ಯಕ್ಷ ಆಗ್ತಾರೆ. ಇಲ್ಲಿ ಬ್ಯಾಂಕ್ದ ಸ್ವಲ್ಪ ಹೆಚ್ಚು ರೈತರು ಸಾಲ ಕೊಟ್ರಂದ್ರೆ ಇಲ್ಲಿ ರೊಕ್ಕ ಬೇಕಾಯ್ತು, ಇಲ್ಲೊಂದು ಐದುನೂರು ಕೊಟ್ಟು ಹೊಡ್ತಾರೆ. ಅದೆಲ್ಲ ಇದೆ. ಮತ್ತು ಅಣ್ಣಾಸಾಬ್ ಜೊಲ್ಲೆ ಅವ್ರನ್ನ ನಾವು ನಮ್ಮವ್ರನ್ನ ಅಧ್ಯಕ್ಷ ಮಾಡ್ತೇವೆ ಅಂತಂದಾರೆ ಅಂದ್ರೆ ಅಣ್ಣಾಸಾಬ್ ಜೊಲ್ಲೆ ಅವ್ರ ಅಧ್ಯಕ್ಷ ಆಗ್ತಾರೆ, ಅದನ್ನೇ ಪ್ರಶ್ನೆ ಇಲ್ಲ. ಆದ್ರೆ ಉಪಾಧ್ಯಕ್ಷ ಯಾರು ಆಗ್ತಾರೋ ನೋಡ್ಬೇಕು. ಅದನ್ನ ಗೌಡ್ರು ಮಾಡ್ಬೇಕಲ್ಲ, ಒಬ್ಬ ಒಬ್ಬ ಗೌಡ್ರನ್ನ ಮಾಡ್ಬೇಕು, ಎಲ್ಲ ಬಿಟ್ಟು ಕೊಡಂಗಿಲ್ಲ. ಗೌಡ್ರೊಬ್ರು ಇದಾರಲ್ಲ, ಅವ್ರು ಮಾಡ್ಬೇಕು. ಇನ್ನು ಅಪೇಕ್ಷ ಬ್ಯಾಂಕ್ದಿಂದ ಏನು ಸಿದ್ದರಾಮಯ್ಯ ಅವರು ಹೇಳಿದಾರಲ್ಲ, ಕುರುಬರೊಬ್ರು ಕೊಡ್ ತರ್ಬೇಕಂತೇಳಿ, ಬಾಲಚಂದ್ರ ಜಾರಕಿಹೊಳಿ ಏನು ಮಾಡ್ತಾರೆ ನೋಡ್ಬೇಕು. ಯಾಕೆ ಎಲ್ಲ ರಿಮೋಟ್ ಕಂಟ್ರೋಲ್ ಅಲ್ಲೇ, ಎಲ್ಲಾರು ಬಟ್ ಮಾಡಿ ಅಲ್ಲೇ ತೋರ್ಸಾರ. ಸತೀಶ್ ಜಾರಕಿಹೊಳಿ ಹೋದ್ರೆ ಅವರು ಬಟ್ ಮಾಡಿ ಅಲ್ಲೇ ತೋರ್ಸಾರ. ಅದ್ರ ತರವ್ರು ಇವ್ರೆ. ಅದ್ರ ಡಿ ಕೆ ಶಿವಕುಮಾರ್ ತರೋ ಏನೋ ಏನು ಇವ್ರು ಕೊಡ್ತಾರ ಗೊತ್ತಿಲ್ಲ. ಮತ್ತು ಆ ಕುರುಬದು ಒಂದು ಸೀಟ್ ಜಾಸ್ತಿ ಮತ್ತೆ ಯಾರಿಗಾರ ತೊಂದ್ರೆ ಅಂದ್ರೆ ಚಿಂಗಳೆಯವ್ರಿಗೆ ಕೊಡ್ತಾರಂತ ಸುದ್ದಿ ಐತೆ. ಆದ್ರೆ ಅವ್ರಿಗೆ ಈಗಾಗಲೇ ಅನುಭವ. ಆದ್ರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವ್ರಿಗೆ ಅವ್ರಿಗೆ ಕ್ಲೋಸ್ ಐತ್ಲ. ಯಾಕೆ ಹೋದ ಸಲ ಎಂ ಪಿ ಟಿಕೆಟ ಪ್ರಿಯಾಂಕಾ ಜಾರಕಿಹೊಳಿ ಇರಲಿಲ್ಲ, ಚಿಂಗಳೆಯವ್ರಿಗಿತ್ತು. ಅದನ್ನ ಅವರು ದಾನ ಮಾಡಿದಾರಲ್ಲ, ಹಿಂತಕೊಂಡಾರಲ್ಲ, ಅದು ಒಂದು ಏನ್ರೆ ಐತ್ಲ ಸತೀಶ್ ಜಾರಕಿಹೊಳಿ ತಲೆಯಾಗ, ಅದು ವರ್ಕೌಟ್ ಆಯ್ತದೆ. ಅದು ನಾ ಯಾಕೆ ಹೇಳೋದು, ಬಾಲಚಂದ್ರ ಜಾರಕಿಹೊಳಿ ಕಡೆ ಹೇಳ್ಸೋದು, ಅದು ನಡೆದೆ. ಒಟ್ಟಾರೆ ಈ ಬ್ಯಾಂಕ್ ಉಳಿಬೇಕು, ಬೆಳಿಬೇಕು, ರೈತರಿಗೆ ಹೆಚ್ಚು ಸಾಲ ಕೊಡ್ಬೇಕು ಅಂದಾಗ ನಿಮ್ಗೆ ಕರೆಕ್ಟ್. ಮತ್ತು ನೀವು ಯಾರೂ ತಕ್ಕೋಕ್ ಹೋಗ್ಬೇಡ್ರಿ, ತಕ್ಕೊಂಡ್ರೆ ಹೆಸರು ಕೆಡ್ತೈತಿ, ನಮ್ಮ ಅಂತವ್ರು ನಿಮ್ಮನ್ನ ಬಿಡಂಗಿಲ್ಲ. ಮತ್ತಿನ್ನೇನ ಮರ್ತು ಬಿಡ್ರಿ, ಅವರು ಮರಿತಾರೆ, ಎಲ್ಲರೂ ಮರಿತಾರೆ, ಮಿಲಾಪ್ ಕುಸ್ತಿ ಆಗ್ತೈತಿ ಅದು. ಅಜಿತ್ ಕಮ್ತಿಯವರು, ಅನಾಸದಲ್ಲೇ ಮುಂದಿನ ರಾಜಕೀಯ ಭವಿಷ್ಯ ಹೇಗೆ? ಲೋಕಸಭೆ ಚುನಾವಣೆಯಲ್ಲಿ ಯಾವ ಪಕ್ಷದಿಂದ ಸ್ಪರ್ಧಿಸಲಬಹುದು ತಿಳಿಸಿ ಕಾಕ. ಅವರು ಅಲ್ಲಿ ಬಿಜೆಪಿದಲ್ಲಿ ಟಿಕೆಟ್ನ ಕೊಡಂಗಿಲ್ಲ, ಯಾಕಂದ್ರೆ ಮಿಲಾಪಿ ಕುಸ್ತಿ ಈ ಕಡೆ ಆಡಿದಾರಂತ ಅಲ್ಲಿ ಕೇಂದ್ರಕ್ಕೆ ಹೋಗ್ತಾರ, ಅಮಿತ್ ಶಾ ಅವ್ರ ಕಡೆ ಹೋಗ್ತಾರ, ಹೋಗಿ ಅಲ್ಲಿ ಇದನ್ನ ಮಾಡ್ತಾರ, ಬೇಡ ಇವ್ರು ಬೇಡ ಅಂತೇಳಿ. ಅಲ್ಲಿ ಇನ್ನೊಮ್ಮೆ ಪ್ರಿಯಾಂಕಾ ಜಾರಕಿಹೊಳಿ ವರ್ಸಸ್ ಅನಸಬ್ಜಲ್ಲಿ ಆಗಂಗಿಲ್ಲ. ಅಲ್ಲಿ ಪ್ರಭಾಕರ್ ಕೋರೆ ಅವರು ಅಥವಾ ಅಮಿತ್ ಕೋರೆ ಅವರು ಅಥವಾ ಮಹಾಂತೇಶ್ ಕವಟಗಿಮಠ, ಈ ಮೂರರಲ್ಲಿ ಒಬ್ರು ಕೊಡ್ತಾರ ಅವ್ರು. ಯಾಕಂದ್ರೆ ಅವ್ರು ತಟಸ್ ಉಳಿದ್ರಲ್ಲ, ತಟಸ್ ಯಾಕೆ ಉಳಿದ್ರು, ಅಂತರ ಯಾಕೆ ಹಾಕೊಂಡ್ರು ಜೆ ಕಂಪನಿ ವಿರುದ್ಧ ಅಥವಾ ನಮ್ಮ ನಮ್ಮ ಒಂದು ಲಾಬಿ ವಿರುದ್ಧ ಅಥವಾ ನಮ್ಮವರ ಆಗಬಾರ್ದು ಅಂತೇಳಿ ಗೊತ್ತಾತ್ಲ. ಯಾಕಂದ್ರೆ ಮುಂದಿನ ಕಾಲಿಗೆ ಅದು, ಅದಕ್ಕೆ ತಟಸೋದು ಅವರು ಶಾನ್ಯ ರಾಜಕಾರಣ ಅನ್ಬೇಕು. ಅವರಲ್ಲಿ ಯಾರಾದ್ರೂ ಒಬ್ರು ಅವ್ರವ್ರು ಹತ್ತೈತವ, ಅಲ್ಲಿ ಹತ್ತೈತವ. ರಾಜೀವ್ ವಡ್ಡಾರ್ ಅವರು ಹ್ಯಾಪಿ ದೀಪಾವಳಿ, ಹ್ಯಾಪಿ ದೀಪಾವಳಿ. ಶಿವಾನಂದ ಕುರಂಗಿ ಅವ್ರ ಗುಡ್ ಮಾರ್ನಿಂಗ್. ಬೆಳಿಗ್ಗೆ ಒಂದು ತಾಸನ ದೀಪಾವಳಿ ಹಬ್ಬದ ಬಗ್ಗೆ ಹೇಳಿದೆ. ಇವ್ ಏನು ನೋಡತ್ತಿರಲ್ಲ ಇವರೆಲ್ಲ, ದೀಪ ಏನ್ ಲೈಟ್ ಹಚ್ತಾರಲ್ಲ ಅದು ದೀಪಾವಳಿ ಅಲ್ಲ. ದೀಪಾವಳಿಯಿಂದ ಹಚ್ಚಿದ ದೀಪ ದೀಪಾವಳಿ ಅಲ್ಲ, ಕತ್ತಲೆಯಿಂದ ಬೆಳಕಿನ ನಡುವೆ ಬರುವುದೇ ದೀಪಾವಳಿ. ಅದು ಒಂದು ತಾಸು ಹೇಳಿದೆ. ಬ್ರಹ್ಮ ಮುಹೂರ್ತದಲ್ಲಿ ಹೇಳ್ಬೇಕಂತ ಹೇಳಿದೆ, ನಾಲ್ಕರಿಂದ ಆರು ಗಂಟೆ. ಯಾರು ಬ್ರಹ್ಮ ಮುಹೂರ್ತ ಇರ್ತಾರ ನಿಮಗೆ ಬಡತನ ಬರಂಗಿಲ್ಲ, ಎಲ್ಲ ಅದೃಷ್ಟ ಕೈ ಇರ್ತಾವ. ನಿಮ್ಮ ಡಿಸಿಷನ್ ಏನು ದಿವ್ಸ ತಗೋತೀರಿ ಆ ಡಿಸಿಷನ್ ಪಕ್ಕ ಇರ್ತಾವ. ಮತ್ತು ಇವತ್ತನ ಬಾಡ್ರಿ, ನಿನ್ನೆ ಚಿಂತೆ ಬಿಟ್ಟು ಬಿಡ್ರಿ, ನಾಳೆ ಬಗ್ಗೆ ವಿಚಾರ ಮಾಡ್ಬೇಡ್ರಿ. ಇವತ್ತಿನ ಬದುಕು ಕರೆ ಕರೆ ಬದುಕು ಇದ್ವಾಗ ಸ್ವಸ್ತಾಗಿ ಮಸ್ತಾಗಿರಂತ ಬೆಳಿಗ್ಗೆ ಹೇಳಿದ ಒಂದು ತಾಸು. ನಾವು ಅಲೆಮಾರಿ ಪ್ರವಚನಕಾರರ, ಬೆಳಗ್ಗೆ ಒಂದು ವಿಡಿಯೋ ಇರ್ತೈತಿ, ಎರಡು ಸಾವಿರ ಮೇಲೆ ವಿಡಿಯೋ ಆಗಿದಾವೆ ಈಗ. ಅವು ಅಲೆಮಾರಿ ಪ್ರವಚನಕಲ್ಲ ಸ್ವಾಮಿಗಳ ಡ್ರೆಸ್ ಹಾಕ್ತೇವೆ ಅಂತಾರೆ. ಇಲ್ಲ, ನಮ್ಮ ಡ್ರೆಸ್ ಒಂದು ಕೋಡ್ ನಂಬರ್ಪ. ನಾವು ಸ್ವಾಮಿಗಳಲ್ಲ, ಸನ್ಯಾಸಿಗಳಲ್ಲ, ಯಾರೂ ಅಲ್ಲ, ನಾವು ಅಲೆಮಾರಿ ಪ್ರವಚನಕಾರರು. ಇಲ್ಲಿ ಇದು ಪ್ರವಚನ ಹೇಳ್ತೇವೆ, ಯಾವುದು ರಾಜಕೀಯ ಪ್ರವಚನ. ಆದ್ರೆ ಅಂತರಂಗ ಶುದ್ಧಿ, ಬಹಿರಂಗ ಶುದ್ಧಿ ಇದೇ ನಮ್ಮ ಕೂಡಲ ಸಂಗನ ಶರಣನ ಸುಪರಿ. ಅವಾಗ ಮಾತು ಹೆಂಗಿರ್ಬೇಕಂತ ಹೇಳ್ತೇವೆ. ಇವಾಗ ಬೆಳಗಿನ ಪ್ರವಚನದಾಗ ಮಾತನ್ನ ಹೆಂಗಿರ್ಬೇಕು, ಮಾತಿನಲ್ಲಿ ಮಾತಿರ್ಬೇಕು, ಮಾತಿನಲ್ಲಿ ನೀತಿರ್ಬೇಕು, ಮಾತಿನಲ್ಲಿ ಧರ್ಮ ಇರ್ಬೇಕು, ಮಾತೇ ಮುತ್ತಾಗಿರ್ಬೇಕು, ಮಾತು ಹಿತವಾಗಿರ್ಬೇಕು, ಮಾತು ಮಿತವಾಗಿರ್ಬೇಕು, ಮಾತೇ ಸರ್ವಶ್ರೇಷ್ಠ ಆಗಿರ್ಬೇಕು, ಮಾತು ಸಿದ್ದೇಶ್ವರ ಶ್ರೀಗಳ ಪ್ರವಚನದ ಇರ್ಬೇಕು, ಮಾತು ಬಲ್ಲವರಂತಿರ್ಬೇಕು, ಮಾತು ಇನ್ನೊಬ್ಬರ ಬಾಳಿನಲ್ಲಿ ಬೆಳಕು ಮೂಡುವಂತಿರ್ಬೇಕು, ಮಾತು ಫಿಲ್ಟರ್ ಇರ್ತಾ ಇರ್ಬೇಕು. ಬಂದ ಕೂಡಲೇ ಮಾತಾಡ ಫಿಲ್ಟರ್ ಇರ್ತಾ ಇರ್ಬೇಕು, ಮಾತು ವೀಣೆ ಅಂತಿರ್ಬೇಕು, ಮಾತು ಹೂವಿನ ಅಂತಿರ್ಬೇಕು, ಮಾತು ಜೇನುತುಪ್ಪ ಅಂತಿರ್ಬೇಕು, ಮಾತು ಹಾಲಿನ ಅಂತಿರ್ಬೇಕು, ಮಾತು ಸವಿ ಜೇನು ಅಂತಿರ್ಬೇಕು. ಮಾತೇ ಸರ್ವಶ್ರೇಷ್ಠ. ಇಲ್ಲಾಂದ್ರೆ ಸುಮ್ಮಿರ್ರಿ, ನೀವು ಮಾತಾಡೋಕ್ಕೂ ಬರಂಗಿಲ್ಲ ಮತ್ತು ಮೌನ ಇರಾಕ ಬರಂಗಿಲ್ಲ ಅಂತ ಗಡಬಡಿ ಚಾಲು, ಡಿಸಿಷನ್ ತಗೋಂಗಿಲ್ಲ. ಅಳುವಂಥ ಹೊತ್ತಲ್ಲಿ ಡಿಸಿಷನ್ ತಗೋ ತಗೋಬಾರ್ದು, ಭಾವೋದ್ವೇಗದಿಂದ ತಗೋಬಾರ್ದು, ಸಿಟ್ಟಿನಿಂದ ತಗೋಬಾರ್ದು ಅಂತ ಹೇಳಿದೆ ಪ್ರವಚನ ಅದು. ಅದ ಬೆಳಗಿನ ಪ್ರವಚನ. ಬೆಳಗಿನ ಪ್ರವಚನ ಇವ್ ಯಾಕೆ ಕುರ್ಚಿ ಅಂದ್ರೆ, ನೀವೆಲ್ಲ ಹೊಸ ಹೊಸ ಮಂದಿ ಬಂದ್ರಲ್ಲ ನೋಡಕ, ಕುರಂಗಿ ಅವ್ರು ಬಂದ್ರು, ಅಂಗಡಿಯವ್ರು ಬಂದ್ರು, ಅನ್ನಪ್ಪ ಶಾಪುರ್ಕರ್ ಅವ್ರು ಬಂದ್ರು, ಸಂತುಬಾಯಿ ಬಂದ್ರು. ಸೂಪರ್ ನುಡಿಗಳು ಸರ್. ಸಂತುಬಾಯಿ ರೊಕ್ಕ ಹಾಕ್ತಾನಂದ್ರೆ ಯಾಕೆ ಹಾಕಿಲ್ರಪ್ಪ, ಇನ್ನ ಹಾಕ್ರಿ. ದೀಪಾವಳಿ ಗಿಫ್ಟ್ ಯಾರೇ ಕಳ್ಸ್ರಿ, eight double five three one four two three two three. ಏನು ಬೇಕಲ್ಲ ಮತ್ತೆ ಎಲ್ಲ ನಾವು ಜಾರ್ಕೋತೇವೆ, ನಿಮ್ಮನ್ನು ನೋಡ್ತೇವೆ ನೋಡ್ತೇವೆ, ನಾವು ಗಟ್ಟಿ ಆದ ಕಡೆ ಹೋಗ್ತೇವೆ, ರೊಟ್ಟಿ ಮಾಡಕ್ಕೆ ಹೋಗ್ತೇವೆ, ತೆಳಾದ ಕೂಡಲೇ ಅಮಲಿ ಮಾಡ್ತೇವೆ. ಯಾಕಂದ್ರೆ ನಿಮ್ಮ ನೀವು ನಂಬಿ ನಾವು ಏನು ಬದುಕೋ ಸಾಧ್ಯತೆ ಇಲ್ಲ ಅಂತ ಗೊತ್ತಾಗತೈತೆ ಅದು. ಎಂಟುವರೆ ನೂರ ಎಂಟುನೂರ ಅಂದ್ರೆ ದಿವ್ಸಕ್ಕಂದ್ರೆ ನಮ್ಮ ಪಗಾರ ಬೀಳಿಲ್ಲಲ್ಲ. ನಾಲ್ಕು ನಾಲ್ಕು ಐದೈದು ಲೈವ್ ವಿಡಿಯೋಗಳು ಮತ್ತು ಸತ್ಯ ಸುದ್ದಿ ಹೇಳೋರು, ನಾವು ಒಳಗಿನ ಮಿಲಾಪಿ ಕುಸ್ತಿ ಹೇಳೋರು, ಜಾತಿ ಟ್ರಂಪ್ ಕಾರ್ಡ್ ಅಲ್ಲ ಇದು ಎ ಟಿ ಎಮ್ ಕಾರ್ಡ್ ಅನ್ನೋರು, ನಮ್ಮ ಬಣ್ಣದಂತ ಇವ್ರು ಹೇಳ್ತಾರ, ನಮ್ಮವ್ರು ಹೇಳ್ತಾರಂತ ಅವ್ರು ಹೇಳ್ತಾರೆ. ಇದು ಒಳಗಿಂದ. ಯಾ ಯಾವಾಗ ರಾಹುಲ್ ಜಾರಕಿಹೊಳಿ ಅವರು ಬೆಳಗಾವಿಯಲ್ಲಿ ಏನು K P T C L ಹಾಲ್ದಲ್ಲಿ ಏನು ಸೀರೆ ಕೊಟ್ಟರು, ರೇಷ್ಮೆ ಸೀರೆ ಕೊಟ್ಟರು, ಆ ಉಡಿ ತುಂಬಿರು. ಉಡಿ ತುಂಬಿದ ಮರುದಿವ್ಸ ವಿಡಿಯೋ ನೋಡಲ್ಲ, ಉಡಿ ಯಾಕೆ ತುಂಬಿರ ಅಂದ್ರೆ ಇವ್ರು ಅವಿರೋಧ ಹಾಕಿ ಹಾಕ್ತಾರ, ರಾಜೇಂದ್ರ ಅಂಕಲಿ ಅವ್ರನ್ನ ಹಿಂದೆ ಸರಿಸ್ತಾರ, ಕೊಡ್ಬೇಕಂತ ಪ್ರ ಹೇಳಿದ್ದು ನಾವು, ರಾಜೇಂದ್ರ ಅಂಕಲಿ ಅವ್ರು ಕೊಡ್ಬೇಕಂತ ಹೇಳಿದ್ದು, ಅದು ಹಿಂದೆ ಸರ್ತಾರಂತ ಅವಾಗ ಉಡಿ ತುಂಬಿದ ಅವಾಗ ಹೇಳಿದು. ನಂತರ ಅಲ್ಲಿ ಮೂಡಲಿಗೆ ಮತ್ತು ಗೋಕಾಕ್ ಮಂದಿನೆಲ್ಲ ಕೂಡಿಸಿ ಅಲ್ಲಿ ಬಸವೇಶ್ವರ ಬ್ಯಾಂಕ್ದಲ್ಲಿ ಅವ್ರು ಇಪ್ಪತ್ತೈದು ಸಾವಿರ ಇಪ್ಪತ್ತೈದು ಸಾವಿರ ಕೊಟ್ರಲ್ಲ ಯಾರು ಬಾಲಚಂದ್ರ ಜಾರಕಿಹೊಳಿ, ಅವಾಗ ಹೇಳಿದ್ದು ಇಲ್ಲಿ ಇಲ್ಲಿ ಕತ್ತಿ ಮುಗೀತು, ಗೋಕಾಕದ ಕತ್ತಿ ಮುಗೀತು ಅಂತ.
ಅಲ್ಲಿ ಅಮರನಾಥ್ ಜಾರಕಿಹೊಳಿ, ನಾವು ಸರ್ವೋತ್ತಮ ಸರ್ವೋತ್ತಮ ಅಂತ ಅಮರನಾಥ್ ಜಾರಕಿಹೊಳಿ ಅವರು ಅವ್ರ ಅವ್ರನ್ನ ತರ್ತಾರ. ನಾವು ಸರ್ವೋತ್ತಮ ಸರ್ವೋತ್ತಮ ಅನ್ಕೋದ ತಪ್ಪದು. ಅಮರನಾಥ್ ಅವರು ಅವರು ಬರ್ತಾರ ಹೇಳಿದ್ದು ಹಂಗ ಆತ್ಲ. ನಾವೇನು ಹೇಳತ್ತೀವಿ ಎಲ್ಲ ಹಂಗ ಆಗತ್ತಿತ್ತು. ಯಾಕಂದ್ರೆ ಇವ್ರ ಒಳಗೆ ಮಿಲಾಪಿ ಕುಸ್ತಿಯನ್ನು ನಮಗೆ ಗೊತ್ತಿದೆ. ಅದಕ್ಕೆ ನಮಗೆ ಯಾರು ಸಜ್ಜನ್ ರಾಜಕಾರಣ ಬರ್ಬೇಕು, ಶಂಭು ಕಲ್ಲೋಳ್ಕರ್ ಬರ್ಬೇಕು, ವಿಶ್ವನಾಥ್ ಪಾಟೀಲ್ ಅವ್ರು ಬರ್ಬೇಕು, ನಂತರ ಮಾರುತಿ ಅಷ್ಟಿಗೆ ಅಂತವ್ರು ಬರ್ಬೇಕು. ಮಾಡ್ತೇವೆ ನಾವು. ನಂತರ ಈಗಾಗಲೇ ಕುರ್ಚಿ ಶಾಸಕರು ತಮ್ಮನವರು ಅಂತ ಅವ್ರು ಇರ್ಬೇಕು, ಇನ್ನೊಮ್ಮೆ ಇನ್ನೊಂದು ಪೀರಿಯಡ್ ಇರ್ಬೇಕು, ಮುಂದಿನ ಪೀರಿಯಡ್ ಅಲ್ಲ ಅಂಥವ್ರು ಇರ್ಬೇಕು. ಒಳ್ಳೆ ರಾಜಕಾರಣ ಸಾಕಷ್ಟು ಜನ ಇದ್ದಾರೆ. ಅಶೋಕ್ ಪೂಜಾರಿ ಇರ್ಬೇಕು, ರಾಜೇಂದ್ರ ಸನ್ನಕ್ಕಿ ಅಂತವ್ರು ಬರ್ಬೇಕು, ವೀರ್ಕುಮಾರ್ ಪಾಟೀಲ್ ತಮ್ಮ ಮಗನ ಪಂಕಜ್ ವೀರ್ಕುಮಾರನ್ ತರಬೇಕು. ಇವೆಲ್ಲ ಹೋಗ್ಬೇಕ, ಕುಟುಂಬ ರಾಜಕಾರಣ ಆದಿದ್ ಹೋಗ್ಬೇಕ, ಹೋಗ್ತಿತ್ತೆ. ಯಾಕಂದ್ರೆ ಎಂಟು ಬಿ ಫಾರ್ಮ್ ಅನಧಿಕೃತ ನನ್ನ ಕಡೆ ಸಿಗೋದ, ನಮಗೆ ಯಾರು ಭೇಟಿ ಐತೆ ಅವ್ರು ಮಾಡೋರು. ಮತ್ತು ಯಾರು ಭೇಟಿ ಆಯ್ತಾರ ಅವ್ರು ದುಡ್ಡು ದುಡ್ಡು ಇರ್ಬೇಕು ನಿಮ್ಮ ಕಡೆಗೆ, ಮತ್ತು ಜ್ಞಾನ ಇರ್ಬೇಕು. ನಾವು ಹೇಳ್ದಂಗೆ ಕೇಳ್ಬೇಕು. ನಾವು ಹೇಳ್ದಂಗೆ ಕೇಳಿದ್ರೆ ಆಗ್ತೈತೆ ರೀ. ಶಂಭು ಕಲ್ಲೋಳ್ಕರ್ ನಮ್ಮ ಮಾತು ಕೇಳಿಲ್ಲ, ನಮ್ಗೆ ಯಾವ್ದೋ ಪರಿಚಯ ಇಲ್ಲ. ಅವ್ರನ್ನ ಫೋನ್ ಮಾಡಿದೆ, ಅವ್ರು ಎತ್ತಲಿಲ್ಲ. ಎತ್ತಿರು ಆಮೇಲೆ ಮಾತಾಡ್ತಾನೆ, ವೇದಿಕೆ ಮೇಲೆ ಇದ್ದಾನೆ, ಅಲ್ಲಿದ್ದಾನೆ, ಇಲ್ಲಿದ್ದಾನೆ, ಹತ್ತು ಸಲ ಹೇಳಿದ್ರು. ಅವ್ರು ರಾಜಕಾರಣ ಬರಂಗಿಲ್ಲ ಅಂತ ಗೊತ್ತಾತು. ಇಲ್ಲಾಂದ್ರೆ ನಮಗೆ ಭೇಟಿ ಇದ್ರೆ ನಾವು ಆರಿಸಿ ತರ್ತಿದ್ವು. ಹಿರಗೋಡ ಪಾಟೀಲ್ ಕೇಳ್ರಲ್ಲ ನಾವು ಎಷ್ಟು ಚೆನ್ನಾಗಿದ್ದೇವೆ, ಧೂಳ್ಗೋಡ ಪಾಟೀಲ್ ಕೇಳ್ರಿ ನಾವು ಎಷ್ಟು ಚೆನ್ನಾಗಿದೆ. ಏನು ಉತ್ತಮ ಪಾಟೀಲ್ ಬರ್ಬೇಕು ಮುಂದಿನ ಸಲ, ಏನೋ ಕೈ ಕೊಟ್ಟರು ಕೂಡ, ಇನ್ನು ಕೋರ್ಟ್ ದಿನ ಇದೆ, ಕೈ ಕೊಟ್ಟರು ಕೂಡ. ಅದ್ರ ದೊಡ್ಡ ಇದು ಮಾಡಿದಾರ ಏನು ಅವ್ರ ಕಡೆ ನಾ ಹದಿನೈದು ಅಷ್ಟೇ ಇದ್ದು ಇವರೆಲ್ಲ ಕೂಡ್ಸಿರಲ್ಲ. ಅದು ಭಾಳ ಮಾಡಿ ಶರದ್ ಪವಾರ್ ಫೋನ್ ಬಂದಿರ್ಬೇಕು, ಏ ಏನಾದ್ರು ಮಾಡಿ ಸೋಲ್ಸಂತ ಇವರೆಲ್ಲ ಮಿಲಾಪಿ ಕುಸ್ತಿ ಆಡಿರ್ಬೇಕು. ಯಾರು ನಮ್ಮ ಮಂತೇಶ್ ಕಟ್ಮಠವರು, ಪ್ರಭಾಕರ್ ಕೋರೆ ಅವರು, ನಂತರ ರಮೇಶ್ ಕತ್ತಿ ಅವರು ಅವರು ಹೆಚ್ಚು ಪ್ರಯತ್ನ ಮಾಡಿದಾರೆ ಏನಾದ್ರು ಮಾಡಿ ತರ್ಬೇಕಪ್ಪ ಅಂತೇಳಿ. ಆದ್ರೆ ಈಗೇನಾಗೈತಿ, ಎಲ್ಲ ಮುಗೀತೀಗ, ಇನ್ನೆಲ್ಲ ಒಂದಾಯ್ತು ರೀ. ಕಾರ್ಯಕರ್ತರು ಮರಿಬೇಕು ನೀವು, ಬಡದಾಟ ಹೊಡೆದಾಟ ಅದು ಇದು ಡೆಲಿಗೇಷನ್ ಫಾರ್ಮ್ ಕಸೋದ್ಕೊಂಡೋದು ಹೋದ ಹಿಡಿಯೋದು ಬಡಿಯೋದು ಬ್ಯಾಟ್ ಬಿಟ್ಟು ಬಿಟ್ಟು ಬಿಡೋದು ಎಲ್ಲ ಬಿಡೋದು. ಏನು ಬ್ಯಾಂಕ್ ಐತಿ ಅದನ್ನು ಸುಧಾರಣೆ ಮಾಡೋದು. ನಂತರ ನೀವೇನಿದಾರಲ್ಲ, ನೀವು ಡೈರೆಕ್ಟರ್ ಹದಿನಾರು ಮಂದಿ ಒಂದು ಪೈಸಾನ ತಕ್ಕೊಂಗಿಲ್ಲ. ಅಲ್ಲಿ ಬಿಸ್ಕೆಟ್ ಚಾ ಅಷ್ಟೇ ತಿನ್ನೋದು, ಎಲ್ಲಿ ಪ್ರವಾಸಕ್ಕೆ ಹೋಗಿಲ್ಲ. ಆ ಬ್ಯಾಂಕ್ ಪ್ರವಾಸಕ್ಕೆ ಹೋಗ್ತೇವೆ, ಬ್ಯಾಂಕಾಕ್ ಹೋಗಿ ಅಲ್ಲಿ ಹೆಂಗೆ ಅಹಮದಾಬಾದ್ ಅಮಿತ್ ಚಂದ್ ಡಿ ಸಿ ಸಿ ಬ್ಯಾಂಕ್ ಇದೆಯಲ್ಲ ಕೋಆಪರೇಟಿವ್, ಅಲ್ಲಿ ಎಷ್ಟು ಡಿಪಾಸಿಟ್ ಇತ್ತು ನೋಡಕ್ಕೆ ಹೋಗ್ತೆ. ಹೆಸರ ಪ್ರವಾಸ ಮಾಡಕ್ಕೆ ಹೋಗ್ಬೇಡ್ರಿ. ಇದು ಬ್ಯಾಂಕ್ ಗತಿವೋ ಬ್ಯಾಂಕ್ದು ಗತಿವೋ ಹೆಚ್ಚಿದೆ. ರಮೇಶ್ ಕತ್ತಿ ಅವ್ರಿಗೆ ಛಡ್ ಹೊಡಿಬೇಕಲ್ಲ ನೋಡು, ನೀ ಇದ್ದಾಗ ಎಷ್ಟು ಏಳು ಸಾವಿರ ಕೋಟಿ ಇತ್ತಿಲ್ಲ, ನಾವು ಹದಿನಾಲ್ಕು ಸಾವಿರ ಕೋಟಿ ಮಾಡಿದಿಲ್ಲ, ಬಾಯಿನ ಸಮೀಪ ಹಿಂಗೆ ಕರಿಬೇಕು. ನಾವು ಯಾರು ತಕೊಂಡಿಲ್ಲ, ನಾವೆಲ್ಲಿ ತಕೊಂಡೇವೆ? ಲಕ್ಷ್ಮಣ ಸವದಿಯವ್ರು ಅಂತ ನಾ ಎಲ್ಲಿ ತಕೊಂಡೇವೆ? ನೀವೆಲ್ಲಿ ತಕೊಂಡೆ? ನಾನು ತಕೊಂಡಿಲ್ಲ, ನೀನು ತಕೊಂಡಿಲ್ಲ, ತಕ್ಕೋಬೇಡ ಅಂತ ಹೇಳ್ತಾರ. ಅದಕ್ಕೆ ಹೆಚ್ಚು ರೈತರಿಗೆ ಸಾಲ ಆಗ್ತೈತೆ, ಶೂನ್ಯ ಶೂನ್ಯ ಬಡ್ಡಿ ದರದಲ್ಲಿ ಸಾಲ ಹೆಚ್ಚಾಗ್ತೈತೆ, ಅದನ್ನ ಮಾಡ್ಕೋತಬೇಕು. ನಮ್ಮದಲ್ಲಿ ಭ್ರಷ್ಟಾಚಾರ ವಿರುದ್ಧ ಶಂಭು ಕಲ್ಲೋಳ್ಕರ್ ಸರ್ ಸೋಲಿಕ್ಕೆ ಎಲ್ಲ ಪಕ್ಷದವರು ಒಂದಾಗಿ ಸೋಲಿಸರು ಇಲ್ಲ, ಎಲ್ಲ ಪಕ್ಷದವರಲ್ಲ, ಸೋಲ್ತೈತೆ ಅನ್ನೋದು ಸತೀಶ್ ಜಾರಕಿಹೊಳಿ ಗೊತ್ತಾತು. ಅದನ್ನ ಅವ್ರು ಏನ್ ಮಾಡ್ರು, ಮಾಹಿತಿ ಮಹಾವೀರ್ ಮೋತಿ ನೋಡಪ್ಪ, ಏನ್ ತಗೋತಿ ತಗೋ, ಏನ್ ಕೊಡ್ತಿ ಕೊಡು, ಹಿಂಸರಿ, ಇಲ್ಲಾಂದ್ರೆ ನಾವು ಹಿಂಸರ್ಲಿಲ್ಲ ಅಂದ್ರೆ ಇದನ್ನ ಆಗ್ತೈತಿ. ಎರಡು ಎರಡು ದಿವಸ ರಾತ್ರಿ ಅವ್ರ ಕಡೆ ಮಿಂಗಲಾದ್ರ, ಅಂದ್ರೆ ಇವ್ರು ಪ್ರಚಾರ ಮಾಡ್ಲಿಲ್ಲ. ಅವ್ರೇನ್ ತಿಳ್ಕೊಂಡ್ರು, ಅವ್ರೇನ್ ಪ್ರಚಾರ ಮಾಡ್ರು, ಏನ್ ತಕೊಂಡ್ ಕಾಂಗ್ರೆಸ್ ಅವ್ರು ನಮಗ ಹಾಕ್ ನಮಗ ಹಾಕ್ರೆ ಅಂತಂದ್ರ ಅಲ್ಲೈತೆ ಅದು. ಎಲ್ಲಾ ಪಕ್ಷದವ್ರು ಅಂದ್ರೆ ಏನು ಇಲ್ಲ ಇಲ್ಲ, ಅವರೆಲ್ಲ ಗೆದ್ದು ಬಂದಂಗ ಆಗಿತ್ತು ಅದು. ಸ್ವಲ್ಪ ಏನಾಯ್ತು, ಟೋಲ್ ನಾಕದ ಒಂದು ಎರಡು ಕೋಟಿ ರೂಪಾಯಿ ಹಿಡಿದ್ರು. ಅದು ಎಲ್ಲಿ ಹಂಚಬೇಕಾಗಿತ್ತು? ಈ ಕಡೆ ಚಿಕ್ಕೋಡಿ ಭಾಗಕ್ಕೆ ಜಡ್ಪಿಗೆ, ಕರೋಸಿ ಜಡ್ಪಿಗೆ ಅಲ್ಲಿ ಕಡಿಮೆ ಬಿದ್ದು ಅದು ಹೋತು. ಈಗೇನೇ ಇಲ್ಲ, ಎಲ್ಲ ಓಪನ, ಎಟ್ ಕೊಡುದು ಎಟ್ ತಗೋದು ಎಲ್ಲ ಓಪನ. ಏನು ಚುನಾವಣೆ ನೀತಿ ಸಂಹಿತೆ ಅಂಜೋದು ಜರುತ್ತಿಲ್ಲ, ಏನಿಲ್ಲ. ಆದ್ರೆ ಮತದಾರ ಪ್ರಭು ಎಚ್ಚೆತ್ಕೊಳ್ಬೇಕು. ಮುಂದಿನ ಸಲ ಯಾರು ಹೆಚ್ಚು ರೊಕ್ಕ ಕೊಡ್ತಾರೆ ಅವ್ರು ಸೋಲಿಸ್ಬೇಕು. ಮತ್ತು ಪ್ರಜಾಪ್ರಭುತ್ವ ಗಟ್ಟಿಗೊಳಿಸ್ಬೇಕಾದ್ರೆ ಅದನ್ನ ಮಾಡ್ಬೇಕು. ನಾವು ನೀವು ಅಂತೀರಿ, ನಾವು ಅದನ್ನು ಹೇಳ್ತೇವೆ ಇದನ್ನು ಹೇಳ್ತೇವೆ ಅಂತ. ಮತ್ತೆ ಏನು ಹೇಳೋರನ್ನ, ನಮ್ಗೆ ರೊಕ್ಕ ಬೇಕಪ್ಪ, ಇಲ್ಲ ನಾವು ಹಾಕಂಗಿಲ್ಲ ಅಂತಂದ್ರೆ ಹೆಂಗಾದ್ರು ಮಾಡ್ಬೇಕಲ್ಲ. ಈಗ ನಂಗೆ ಡ್ರಿಂಕ್ಸೇ ಬೇಕಪ್ಪ, ನನಗೆ ಊಟ ಬೇಡ, ಏನು ಬೇಡ, ರೊಕ್ಕ ಬೇಡ, ಅವ್ನು ಬಾಟ್ಲ್ ಕೊಡ್ಬೇಕಲ್ಲ. ಅದಕ್ಕೆ ರಾಜಕಾರಣ ಭಾಷೆನೇ, ಬಾಟಲ್ದವ್ರು ಬಾಟಲ್ ಕೊಡ್ತಾರೆ, ಕ್ರಿಕೆಟ್ ಬ್ಯಾಟ್ ಇದ್ದವ್ರು ಕ್ರಿಕೆಟ್ ಬ್ಯಾಟ್ ಕೊಡ್ತಾರೆ, ಫುಟ್ಬಾಲ್ ಇದ್ದವ್ರು ಫುಟ್ಬಾಲ್ ಕೊಡ್ತಾರೆ, ಗುಡಿ ಗುಂಡಾರಿ ಅವ್ರಿಗೆ ರೊಕ್ಕ ಕೊಡ್ತಾರೆ. ಒಟ್ಟು ಯಾವನ್ ಬದ್ಧತೆ ಇಲ್ಲ. ಯಾರೋ ನಾಮಕರಣ ಇರ್ತಾರೆ ಅವಾಗ ಕೊಡ್ತಾರೆ, ನಾಮಕ ಹೆಸರ ಮೇಲೆ ಒಯ್ತಾರೆ, ಹಬ್ಬದ ಹೆಸರ ಮೇಲೆ ಒಯ್ತಾರೆ, ಒಟ್ಟು ಒಯ್ತಾರೆ. ಸರ್ ನಿಮ್ಮ ಆಶೀರ್ವಾದ ಅದು ಒಯ್ತಾರೆ. ಯಾವ್ಯಾವ ಆಶೀರ್ವಾದ, ಎಷ್ಟೆಷ್ಟು ಆಶೀರ್ವಾದ ಹೊತ್ತು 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 ಹೇಳ್ಕೊ ಕೂತ್ರೆ ಭಾಳ ಜಾಗ ಐತೆ. ನಾವು ಗುಡಿಗೆ ಜಾಗ ತಗೋದೆ, ಜಾಗ ಕೊಡ ಅಂದ್ಕೊಳ್ಳೆ ಜಾಗ ಶಾಂಕ್ಷನ್ ಮಾಡ್ತಾರೆ ಪಂಚಾಯತಿಯಿಂದ. ಶಿವಾನಂದ ಕುರಂಗಿಯವ್ರ, thank you sir. Sir next Hukkeri M L A ಯಾರಾಗ್ತಾರೆ ನೋಡಲ್ಲ, ಯಾರಾಗ್ತಾರೆ ಅಂದ್ರೆ ನಾವು ಹೇಳ್ತೇವಲ್ಲ, ಯಾರಾಗ್ತಾರೆ ಅಂದ್ರೆ ಈಗ ಬೇಡ ಹೇಳ್ತೇವ, ಬರಲ್ಲ ಎರಡು ಸಾವಿರ ಇಪ್ಪತ್ತೆಂಟು. ಈಗ ಡಿ ಸಿ ಸಿ ಬ್ಯಾಂಕ್ದು ಏನು ಕೇಳೋರು ಕೇಳ, ಹಬ್ಬ ಎಂಟು ದಿವಸ ಗುಬ್ಬಿ ಶಂಟ ಹಾರ್ಕೋತಂತ ಹಂಗೆ ನಿಮ್ಮ ಕತಿ ಇನ್ನೂ ದೂರ ಐತದ. ಈಗಿಂದ ನಾವು ಮಾತಾಡ್ಬೇಕ್ರಿ, ಮುಂದಿಂದ ಯಾಕೆ ಮಾತಾಡ್ತಾರೆ? ಮುಂದಿಂದ ಶಿವಾನಂದ ಕುರಂಗಿ ಹೇಳ್ತಾವ ಆಗಿದ್ದಲ್ಲ. ಈಗೇನು ನಡೆದೈತಿ, ಈಗ ಅಧ್ಯಕ್ಷ ಯಾರಾಗ್ತಾರ ಎಲ್ಲ ಹೇಳ್ಬಿಟ್ಟು ನೀವು ಈಗ ಬಂದ್ರಿ, ವಿಡಿಯೋ ತೆಗೆದು ನೋಡ್ರಿ, ಮತ್ತೊಂದು ವಿಡಿಯೋದಾಗ ಬರ್ತೇವೆ. ಯಾಕಂದ್ರೆ ಎಲ್ಲ ಹೇಳಿದೆ ನಾವು, ಯಾರ್ಯಾರು ಏನೇನು ಅಭಿಪ್ರಾಯ ಕೊಡೋದು, ಇನ್ನಷ್ಟು ಅಭಿಪ್ರಾಯ ಇವತ್ತು ಕೊಡ್ತಾರೆ. ಇವತ್ತು ಅಭಿಪ್ರಾಯ ಹೆಂಗೆ ಕೊಟ್ಟಿರ್ತಾರ ಅದ್ರ ಮೇಲೆ ಸಮೀಕ್ಷೆ ಹೇಳ್ತಾವ. ನಮಸ್ಕಾರ.